Hi friends, good morning ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಇನ್ನು ನಾವು ತುಂಬ ಚೆನ್ನಾಗಿದ್ದೀವಿ. ಇನ್ನು ಜಾನು ಹೀಗೆ ಎದ್ದಾಳ. ಅಮ್ಮಗೂ ಅವ್ರ ಪಪ್ಪ ಸ್ಕೂಲಿಗೆ ಬಿಡ್ಲಕ್ಕ ಕರ್ಕೊಂಡು ಹೋಗ್ಯಾರ. ಇನ್ನು ಜಾನು ಎದ್ದು ಇಲ್ಲಿ ಹೂವು, ಅಕ್ಕ ಹೂವನೇ ಹಚ್ಚಿಲ್ಲ. ಜಾನು ಎದ್ದು ಕುಂತಾಳ. ಆಕಿಗೆ ತಿಲ್ಲಕ್ಕೆ ಕೊಡ್ಬೇಕಂತ. ನಾವು ಊಟ ನಾಷ್ಟ ಏನೂ ಮಾಡಿಲ್ಲ ಇವತ್ತು. ಅಮ್ಮು ಭೀ ಹಾಲು ಅದು ಕುಡ್ದು ಹೋಗ್ಯಾಳ. ಇನ್ನು ನಾನು ಅಡುಗೆ ಎಲ್ಲ ಆಗ್ಯದ, ಆಲ್ಮೋಸ್ಟ್ ಅಡುಗೆ ಎಲ್ಲ ಆಗ್ಯದ. ಇನ್ನು ಕೆಲಸ ಉಳ್ದದ, ಬಾಕಿ ಕೆಲಸ. ಯಾಕಂದ್ರೆ ಊರಿಗೆ ಹೋಗಿ ಬಂದೀವಲ್ವ, ಸ್ವಲ್ಪ ಮೈಕೈ ಎಲ್ಲ ಬ್ಯಾನಿ ಆಗ್ಯದ. ಇನ್ನು ಸ್ವಲ್ಪ ರೆಸ್ಟ್ ಬೇಕಿತ್ತು. ನೈಟ್ ಎಲ್ಲ ಫುಲ್ ಚಂದ ನಿದ್ದೆ ಮಾಡಿ ಇನ್ನು ಈಗ ಕೆಲಸ ಸ್ಟಾರ್ಟ್ ಮಾಡೀನಿ. ಕೆಲಸ ಅಂದ್ರೆ ಭೀ ಏನಂದ್ರು ಕ್ಲೀನಿಂಗ್ ಕೆಲಸ ಅದ. ಯಾಕಂದ್ರೆ ಶಿವರಾತ್ರಿ ಹೊಂಟದಲ್ವ, ಅದ್ರ ಸಲುವಾಗಿ ಭೀ ಕ್ಲೀನಿಂಗ್ ಮಾಡಮಿ ಇವತ್ತು ಅಂತಂದು ಮಾಡಬೇಕು, ನೋಡಬೇಕು ಏನಾಯ್ತದ ಏನಿಲ್ಲ ಅಂತಂದು. ಇನ್ನು ಫುಲ್ಲು ಕೆಲಸ ಅದ ಇವತ್ತಂತೂ. ಇನ್ನು ನಾವು ಭೀ ನಾಷ್ಟ ಮಾಡಿಲ್ಲಲ್ವ, ಅದ್ರ ಸಲುವಾಗಿ ನಾನು ಚಹಾ ಮಾಡ್ತೀನಿ. ನನ್ನ ಮನೆಯವ್ರು ಬರತನ ಚಹಾ ಮಾಡಿ ಕುಡ್ದು ಎಲ್ಲ ಕೆಲಸ ಸ್ಟಾರ್ಟ್ ಮಾಡ್ತೀನಿ.
ಇನ್ನು ಅಮ್ಮಗೂ ಲಂಚು ಮತ್ತು ಬ್ರೇಕ್ಫಾಸ್ಟ್ ಅದು ಮಾಡಿದ್ದ. ಬ್ರೇಕ್ಫಾಸ್ಟ್ಗಂದ್ರೆ ಚಾಕೋಸ್ ಕೊಟ್ಟೀನಿ. ಇನ್ನು ಎರಡು ಎಗ್ ಬಾಯ್ಲ್ ಮಾಡಿದ್ದ. ಅದ್ರಾಗ ಒಂದು ಅಮ್ಮಗೆ ಕೊಟ್ಟೀನಿ, ಇನ್ನೊಂದು ಜಾನು ಎದ್ದಿದ್ದಿಲ್ಲ, ಅದ್ರ ಸಲುವಾಗಿ ನಾನು ಜಾನುಗಂತ ತೆಗೆದಿಟ್ಟಿದ್ದ. ಇನ್ನು ಎಗ್ ನೋಡಿದ ತಕ್ಷಣವೇ ಆಕೆ ನನಗೆ ಎಗ್ ಬೇಕಂತಂದು ಕಿಚನ್ದಾಗ ಬಂದು ಆಕಿನೇ ತೆಕ್ಕೊಲತ್ತಿಳು. ಅದ್ರ ಸಲುವಾಗಿ ಇನ್ನು ನಾನು ಬಂದು ಅದ್ರದ್ದು ಎಲ್ಲ ಮ್ಯಾಗಿನ ಸಪ್ಪೆ ಎಲ್ಲ ಸುಲ್ದು ಕೊಟ್ಟು ಇಟ್ಟಿದ್ದ. ಆಕಿನೇ ಬಂದು ತೊಗೊಂಡು ಹೋದಳು. ಈ ಥರ ಮಕ್ಕಳು ತನ್ನಾಗಿ ತಾನು ತಿಂದ್ರೆ ಏಟ್ ಚಂದ ಅಲ್ವಾ, ತಾಯ್ದಿರಿಗೆ ಭೀ ಎಲ್ಲ ಹೆಲ್ಪ್ ಆಯ್ತದ, ಅವ್ರಾಗ ಅವ್ರು ತಿಂತಾರಲ್ವ, ಅದ್ರ ಸಲುವಾಗಿ. ಇನ್ನು ಜಾನು ಅಂತೂ ಆಕಿಂದ ಆಕಿನೇ ಏನು ಏನು ಬೇಕು ಅದೆಲ್ಲ ಕೇಳ್ತಾಳೆ, ತೊಗೊಂಡು ತಿಂತಾಳೆ, ಅದ್ರ ಆಕಿಂದೇನು ಟೆನ್ಷನ್ ಇಲ್ಲ. ಇನ್ನು ನಮ್ಮ ಮನೆಯವ್ರು ಬರತನ ಚಹಾದು ಇಡ್ಲತ್ತೀನಿ ನಾನು. ಚಹಾ ಇಟ್ಟು ಇನ್ನು ಚಾಯ್ ಪತ್ತಿ ಅದೆಲ್ಲ ತೆಗ್ದು ಇಡ್ಲತ್ತೀನಿ. ಯಾಕಂದ್ರೆ ಶಿವರಾತ್ರಿ ಭೀ ಆಯ್ತದ, ಇನ್ನು ರೀ ಈಗ ಅಮ್ಮಂದು ಬರ್ತಡೇ ಹೊಂಟದ ಇನ್ನು ನೆಕ್ಸ್ಟ್ ವೀಕ್ನಾಗ ಹಂಗೆ. ಅದ್ರ ಸಲುವಾಗಿ ನಾನು ಕ್ಲೀನಿಂಗ್ ಮಾಡಿದ್ರಾಯ್ತು. ಇನ್ನು ನಾವು ಸಂಕ್ರಾಂತಿಗೆ ಮತ್ತು ಈಗ ಊರಿಗೆ ಹೋಗಿದ್ದೇವಲ್ವ, ಮನೆಗೆ ಯಾರೂ ಇಲ್ದೋದ್ರೆ ಧೂಳಿ ಅಂತ ಧೂಳಿ ಇರ್ತದೆ. ಇನ್ನು ಫುಲ್ಲು ಮನೆ ಎಲ್ಲ ಜಾಳಿ ಜಾಳಿ ಆಗ್ಯದ. ಅದ್ರ ಸಲುವಾಗಿ ಇನ್ನು ಕ್ಲೀನಿಂಗ್ ಮಾಡ್ಕೊಂಡ್ರೆ ಆಯ್ತಂತ ಎಲ್ಲ ಸಾಮಾನು ತೆಗಿಲತ್ತೀನಿ. ಆ ಕಡೆ ಚಾಕಿಟ್ಟು. ಇನ್ನು ನನ್ಗೆ ಏನಪ್ಪ ಅಂದ್ರೆ ಒಂದು ಸರ್ತಿ ನನ್ನ ತಲೆಯಾಗ ಬಂತು ಅಂದ್ರೆ ಇದು ಮಾಡಬೇಕು ಅಂದ್ರೆ ಅದು ಮಾಡಿಬಿಡಬೇಕು. ಹಾಗಾಗಿ ನಾನು ಒಂದು ಸರ್ತಿ ನನಗೆ ಕ್ಲೀನಿಂಗ್ ಮಾಡಬೇಕು ಅನ್ನಿಸ್ತು ಅಂದ್ರೆ ಇದು ಕ್ಲೀನಿಂಗ್ ಇವತ್ತು ಮಾಡೇ ಮಾಡಬೇಕು, ಆ ಥರ ನನ್ನ ಮೈಂಡು. ಹಾಗಾಗಿ ನಾನು ಕ್ಲೀನಿಂಗ್ ಅದು ತೆಗಿಲತ್ತೀನಿ. ಇನ್ನು ಇದು ಎಲ್ಲ ತೆಗಿಲತ್ತರು ನಮ್ಮ ಮನೆಯವರು ಸ್ಟಾರ್ಟ್ ಮಾಡಿರು ಬೈಲಾಕ, ನಿನಗೆ ಯಾವ್ದು ಭೀ ತಾರಿರಲ್ಲ ಹಂಗಿರಲ್ಲ ಅಂತಂದು ಬೈಲತ್ತಿರು. ಯಾಕಂದ್ರೆ ನಿನ್ನಷ್ಟೇ ಬಂದಿದ್ದೇವೆ ಊರ್ಲಿಂತ, ಇನ್ನು ರಾತ್ರಿ ಇನ್ನು ಬ್ಯಾಕ್ ಪೇನು ಅದು ಇದು ಅಲ್ಲತ್ತಿದ್ದಿ, ಅಂದ್ರೆ ಭೀ ಇನ್ನು ಇವಾಗ ಸ್ಟಾರ್ಟ್ ಮಾಡಿದ್ದಿ ಕೆಲಸ ಅಂತಂದು ಬೈಲತ್ತಿರು. ಇನ್ನು ಏನು ಮಾಡಬೇಕು, ಎಲ್ಲ ಜಲ್ದಿ ಜಲ್ದಿ ಮಾಡಿಕೊಂಡ್ರು ಇನ್ನು ಬೇರೆ ಕೆಲಸ ಇರ್ತಾವಲ್ವ, ಇನ್ನು ಇದು ಕೆಲಸ ಮಾಡ್ಕೊಂಡ್ರೆ ಬೇರೆ ಕೆಲಸ ಮಾಡ್ಕೊಂಬದಾಯ್ತದ. ಇನ್ನು ಕ್ಲೀನಿಂಗ್ ಅಂತ ಕುಂತರು 2 ದಿನ ಆಯ್ತದೋ 3 ದಿನ ಆಯ್ತದೋ ಗೊತ್ತಾಗಲ್ಲ. ಅದ್ರ ಸಲುವಾಗಿ ಒಂದೊಂದಾಗಿ ಮಾಡ್ಕೊಂಡ್ರೆ ಆಯಿತು. ಇನ್ನು ನೈಟ್ ಫುಲ್ಲು ಚಂದ ನಿದ್ದೆ ಆಗ್ಯದ. ಇನ್ನು ನಮ್ಮ ಮನೆಯವ್ರು ಭೀ ಸಿಗಲ್ಲ ನನ್ನ ಕೈಗೆ, ಇಲ್ಲದ್ರೆ ಡ್ಯೂಟಿ ಅಂತ ಇರ್ತಾರೆ. ಇನ್ನು ಇವತ್ತು ಹೆಂಗೆ ಭೀ ಮಧ್ಯಾಹ್ನಲಿಂತ ಡ್ಯೂಟಿ ಅದ, ಮಾಡೋದ್ರಾಯ್ತು, ಅವ್ರು ಭೀ ಹೆಲ್ಪ್ ಮಾಡ್ತಾರೆ ಅಂತಂದು ಬೆಳಗ್ಗೆನೆ ತೆಕ್ಕೊಂಡು ಕುಂತೀನಿ. ಅಂದ್ರೆ ಸ್ವಲ್ಪ ಯಾರ ಒಬ್ರು ಹೆಲ್ಪ್ ಮಾಡ್ರು ಜಲ್ದಿ ಜಲ್ದಿ ಆಯ್ತದಲ್ವ, ಅದ್ರ ಸಲುವಾಗಿ. ಹಾಗಾಗಿ ಅವರು ನಾಳೆ ಮಾಡೋಣ ಬೇಡ ಇವತ್ತು ಅಂದರು. ಅಂದ್ರೆ ಭೀ ನಾನು ಕೇಳಿಲ್ಲ, ನಾನೇ ಮಾಡಮಿ ಅಂತಂದು ಮಾಡ್ಲಕ್ಕೆ ಸ್ಟಾರ್ಟ್ ಮಾಡೀನಿ. ಚಹಾ ಮಾಡಿದ್ನಲ್ವ, ಚಹಾ ಅದು ಕುಡ್ದೇವಿ. ಚಹಾ ಬಿಸ್ಕಿಟು ಅದು ತಿಂದು ಎಲ್ಲ ಮಾಡಿ ಇನ್ನು ಸಣ್ಣ ಸಾಮಾನುಗಳೆಲ್ಲ ತೊಳಿಲಕ್ಕ ಹಾಕಿದ್ದಲ್ವ, ಮತ್ತು ಈ ದೊಡ್ಡ ದೊಡ್ಡ ಡಬ್ಬಿಗಳು ಭೀ ತೊಳಿಲಕ್ಕ ಹಾಕ್ಲತ್ತೀನಿ. ಯಾಕಂದ್ರೆ ಆಲ್ಮೋಸ್ಟ್ ನಾನು ದಸ್ರಿಗೆ ಮಾಡಿದ್ದಕ್ಕೆ ಮತ್ತೆ ಮಾಡಿಲ್ಲ, ಅದ್ರ ಸಲುವಾಗಿ ಇನ್ನು ಎಲ್ಲ ಡಬ್ಬಿಗಳು ತೊಳೆದ್ರೆ ಆಯಿತು, ಒಂದೇ ಸರ್ತಿ ಕ್ಲೀನಿಂಗ್ ಆಯ್ತದ ಅಂತಂದು ಎಲ್ಲ ತೆಗಿಲತ್ತೀನಿ. ಇನ್ನು ಊರಿಗೆ ಹೋಗಿ ಬಂದಿದ್ದು ಹಿಡ್ದು, ಸಂಕ್ರಾಂತಿಗೆ ಹೋಗಿ ಬಂದಿದ್ದು ಹಿಡ್ದು ನನಗಂತೂ ಯಾವಾಗ ಯಾವಾಗ ಕ್ಲೀನ್ ಮಾಡ್ತೀನಿ ಕಿಚನು ಅಂತ ಈ ಥರ ಮೈಂಡ್ನಾಗಿತ್ತು. ಯಾಕಂದ್ರೆ ನನಗೆ ಒಂದು ಸರ್ತಿ ಕ್ಲೀನಿಂಗು ಅಂತ ಬಂತಲ್ಲ ಮೈಂಡ್ನಾಗ, ಇನ್ನು ಆ ಕಿಚನ್ದಾಗ ಅಡ್ಗೆ ಮಾಡ್ಬೇಕು ಅನ್ಸಲ್ಲ, ಏನು ಅನ್ಸಲ್ಲ. ಆದರೂ ಇಷ್ಟು ದಿನ ವೇಟ್ ಮಾಡೀನಿ. ಯಾಕಂದ್ರೆ ಶಿವರಾತ್ರಿ ಹೊಂಟದ, ಈಗ ಅಮಾವಾಸ್ಯೆ ಹೊಂಟದಲ್ವ, ತೆನ್ಕಟ್ಟು ಹುಣ್ಣಿ, ಅದ್ರ ಸಲುವಾಗಿ ಎಲ್ಲ ಮಾಡಬೇಕು ಕ್ಲೀನಿಂಗು. ಇನ್ನು ನಮ್ಮ ಮನ್ಯಾಗಂತೂ ಊರಾಗ ಮಾಮಿ ಮಾಡ್ತಾರೆ, ನಮ್ಮ ಅತ್ತೆಯರು ಮಾಡ್ತಾರೆ. ಇನ್ನು ಅಲ್ಲಿ ಮಾಡಿದಪ್ಲೆ ನಾವು ಭೀ ಇಲ್ಲಿ ಕಿರೆಗೆ ಇದ್ದರು ಇದ್ದೇವೆ ಖರೆ, ಬಟ್ ಮಾಡಬೇಕು ನಾವು ಭೀ ಚಂದ ಅಂತಂದು ಎಲ್ಲ ಹಬ್ಬಕ್ಕೆ, ಎಲ್ಲ ಹಬ್ಬಕ್ಕೆ ಭೀ ನಾ ಇಲ್ಲಿ ಕ್ಲೀನಿಂಗ್ ಮಾಡ್ತೀನಿ, ಪೂಜೆ ಮಾಡ್ತೀನಿ, ಎಲ್ಲ ಮಾಡ್ತೀನಿ. ಪೂಜೆ ಅಂತೂ ಮಾಮೂಲಾಗಿ ಮಾಡ್ತೀವಿ, ನೀವು ಅಷ್ಟೊಂದು ಇದುಲಿಂತ ಮಾಡಲ್ಲ. ಯಾಕಂದ್ರೆ ಕಿರಾಯಿ ಮನೆಗೆ ಮತ್ತು ನಾವು ಅಷ್ಟೊಂದು ಫೋಟೋಗಳು ಅದು ಇಲ್ಲ. ದೊಡ್ಡ ದೊಡ್ಡ ಹಬ್ಬಕ್ಕೆ ಅಲ್ಲಿಗೆ ಹೋಯ್ತೇವೆ. ಮಾಮೂಲು ಸಿಂಪಲ್ ಅದು ಇತ್ತು ಹುಣ್ಣಿಗೆ ಮತ್ತು ಹಬ್ಬಗಳು, ಸಣ್ಣ ಸಣ್ಣ ಹಬ್ಬಗಳಿಗೆಲ್ಲ ಇಲ್ಲೇ ಮಾಡ್ಕೋತೀನಿ. ಬಟ್ ಅಲ್ಲಿ ನಮ್ಮ ಮನೆಗೆ ನಮ್ಮ ಮಾಮಿ ಹೆಂಗೆ ಮಾಡ್ತಾರೆ ಹಂಗೆ ನಾನು ಇಲ್ಲಿ ಮಾಡ್ಕೋತೀನಿ. ಹಾಗಾಗಿ ಈಗ ತೆನ್ಕಟ್ಟು ಹುಣ್ಣಿಗೆ ಭೀ ನಮ್ಮ ಮನೆಗೆಲ್ಲ ಕ್ಲೀನ್ ಮಾಡ್ತಾರೆ, ತೆನೆ ಅದು ಕಟ್ತಾರಲ್ವ ಬಾಗ್ಲಿಗೆ, ಹಾಗಾಗಿ ನಾನು ಇಲ್ಲಿ ಕ್ಲೀನಿಂಗ್ ಮಾಡ್ಕೊಂಡ್ರಾಯ್ತಂತ ಮಾಡ್ಕೊಳತ್ತೀನಿ. ಇನ್ನು ಅಷ್ಟೊಂದು ಸಾಮಾನು ಇದ್ವು, ಅವೆಲ್ಲ ತೊಳೆದು ಈಗ ನಾ ಕೊಟ್ಟಿನಿ. ಇನ್ನು ನಮ್ಮ ಮನೆಯವರು ಜಾನು ಈಗ ಇಲ್ಲಿ ಚಿಡಿ ಮೇಲೆ ಈ ಥರ ಒಣಕ್ಯಾರ. ಇನ್ನು ಮನ್ಯಾಗ ಒಬ್ರು ಹೆಲ್ಪ್ ಇದ್ದರು ಚಂದಲ್ವ, ಅದ್ರ ಸಲುವಾಗಿ ನಮ್ಮ ಮನೆಯವ್ರು ಇದ್ರು ಅಂತಂದು ನನಗೆ ಸ್ವಲ್ಪ ಕೆಲಸ ಕಮ್ಮಿ ಆಗ್ಯದ. ಯಾಕಂದ್ರೆ ಒಬ್ರು ಹೆಲ್ಪ್ ಮಾಡೋರು, ಇನ್ನೊಬ್ರು ಇನ್ನೊಂದು ಕೆಲಸ ಮಾಡ್ಬೋದಲ್ವ.
ಏನು ಮಾಡತ್ತಿ?
ಹಾಗಾಗಿ ಇನ್ನು ಜಾನು ನಾನು ತೊಳಿತೀನಿ ಅಂತಂದು ಇದು ಏನೋ ತೊಗೊಂಡಿತ್ತು ಬೀಟೆ ಹಾಕ್ಲಕ್ಕಂತ ಇಟ್ಟೀನಿ, ಅದು ತೊಗೊಂಡು ಕ್ಲೀನ್ ಮಾಡ್ಲತ್ತಾಳ.
ತೊಳಿಲತ್ತಿದಿ ಪ್ಯಾಂಟ್ ಎಲ್ಲ ಮೈ ಎಲ್ಲ ಹಸಿ ಅಲ್ಲತ್ತದ ನಡಿ.
ಇನ್ನು ಮನೆಗೆಲ್ಲ ಗ್ರೋಸರಿ ತಂದಿದ್ದೀವಲ್ವ, ಅವೆಲ್ಲ ಪ್ಯಾಕಿಂಗ್ ಸ್ವಲ್ಪ ಬಿಸ್ಕೆಟು ಅವೆಲ್ಲ ಪ್ಯಾಕಿಂಗ್ ಹಾಗೆ ಇಟ್ಟಿದ್ದಲ್ವ, ಅವೆಲ್ಲ ತೆಗ್ದು ಬುಟ್ಟಾಗ ತುಂಬ್ಲತ್ತೀನಿ. ಯಾಕಂದ್ರೆ ಇವೆಲ್ಲ ತೆಗ್ದು ಹೊರಗೆ ಇಟ್ಟ ಅಂದ್ರೆ ಇದು ಕಿಚನ್ ಖಾಲಿ ಆಯ್ತಂದ್ರೆ ಧೂಳಿ ಅದು ಹೊಡಿಲಾಕ ಚಂದ ಆಯ್ತದ, ಈಸಿ ಆಯ್ತದ ಅಂತಂದು. ಇನ್ನು ಇದೆಲ್ಲ ಕೆಲಸ ನಮ್ಮ ಮನೆಯವರು ಮಾಡ್ತೀನಿ ಅಂದರು. ಯಾಕಂದ್ರೆ ಮ್ಯಾಗೆಲ್ಲ ಏರಿ ಧೂಳಿ ಹೊಡಿಬೇಕಲ್ವ, ಹಾಗಾಗಿ ನನಗೆ ಬೇಡ ನಾ ಮಾಡ್ತೀನಿ ಅಂತಂತ ಅವರೇ ಅಂದರು. ಅದ್ರ ಸಲುವಾಗಿ ಇನ್ನು ಇವೆಲ್ಲ ತೆಕ್ಕೊಟ್ಟರು ಅವ್ರು ಮಾಡ್ತಾರೆ, ಅದ್ರ ಸಲುವಾಗಿ ಎಲ್ಲ ತೆಗಿಲತ್ತೀನಿ.
ಇನ್ನು ನನಗಂತಲ್ಲ, ಮನ್ಯಾಗ ಊರಲ್ಲಿ ಹೋದ್ರೆ ನಮ್ಮ ಮಾಮಿಯವ್ರಿಗೆ ಭೀ ಹೆಲ್ಪ್ ಮಾಡಿ ಬರ್ತಾರೆ. ಇನ್ನು ನಾವು ಭೀ ಕಂಪಲ್ಸರಿ ಹೋದೇವಂದ್ರೆ ಮನೆ ಎಲ್ಲ ಕ್ಲೀನಿಂಗ್ ಮಾಡಿ, ಧೂಳಿ ಅದು ಹೊಡ್ಕೊಂಡು ಎಲ್ಲ ಮಾಡಿ, ಇನ್ನು ತೊಳ್ಕೊಂಡೆಲ್ಲ ಮಾಡಿ ಬರ್ತೇವೆ. ಯಾಕಂದ್ರೆ ಅವ್ರಿಗೆ ಭೀ ಆಗಲ್ಲಲ್ವ, ಹಾಗಾಗಿ ನಾವು ಹೋದಾಗ ಕಂಪಲ್ಸರಿ ಎಲ್ಲ ಕ್ಲೀನಿಂಗ್ ಮಾಡಿ ಬರ್ತೇವೆ ಆಲ್ಮೋಸ್ಟು. ಇನ್ನು ಅವ್ರು ಬ್ಯಾಡ ಅಂದ್ರೆ ಭೀ ಮಾಡ್ತೇವೆ, ಯಾಕಂದ್ರೆ ಅದು ಭೀ ನಮ್ಮ ಮನೆಯೇ. ಇನ್ನು ನಾವು ಕಿರಾಯಿಗಿದ್ದೀವಿ ಅಂದ್ರೆ ಇದು ಭೀ ನಮ್ಮ ಮನೆಯೇ. ಹಾಗಾಗಿ ಕಿರಾಯಿ ಅದ, ನಾವು ಮಾಡಬಾರ್ದು ಮಟ್ಬಾರ್ದು ಅಂತ ಏನಿಲ್ಲ. ಇನ್ನು ಅದ್ರ ಸಲುವಾಗಿ ಎಲ್ಲ ಕ್ಲೀನಿಂಗ್ ಮಾಡ್ತೇವೆ. ಇನ್ನು ಯಾವುದೇ ಇರ್ಲಕ್ಕ ಏನೇ ಇರ್ಲಕ್ಕ, ಬಟ್ ಇರ್ತೇವಲ್ವ ನಾವು ಇಲ್ಲಿ, ಅದ್ರ ಸಲುವಾಗಿ ಎಲ್ಲ ನಾವಿರೋ ಜಾಗ ಕ್ಲೀನ್ ಇಟ್ಕೊಂಡ್ರೆ ನಮ್ಮ ಹೆಲ್ತ್ ಭೀ ಚಂದ ಇರ್ತದಲ್ವ. ಅದ್ರ ಸಲುವಾಗಿ ಕಂಪಲ್ಸರಿ 2 ಮಂತ್ಸ ಇಲ್ಲ 3 ಮಂತ್ಸ್ಗೆ ಒಂದು ಸರ್ತಿ ಕಂಪಲ್ಸರಿ ಕ್ಲೀನಿಂಗ್ ಮಾಡ್ತೀನಿ. ಇದೇ ಫಸ್ಟು ಸ್ವಲ್ಪ ಜಾಸ್ತಿ ಹೋಗಿದ್ದು, ಯಾಕಂದ್ರೆ ಊರಿಗೆ ಹೋಗೋದು, ಇನ್ನು ಮಕ್ಳು ಇರ್ತಾರಲ್ವ, ಇನ್ನು ಎಕ್ಸಾಮ್ ಮೇಲೆ ಎಕ್ಸಾಮು ಮಗಳಿಗೆ, ಹಾಗಾಗಿ ಜಾಸ್ತಿ ಕ್ಲೀನಿಂಗ್ ಆಗಿಲ್ಲ. ಇನ್ನು ಡೈಲಿ ಅಂತೂ ಸಾಮಾನು ತೊಳ್ಕೊತಾನೆ ಇರ್ತೇವೆ, ಹಾಗೇನಿಲ್ಲ. ಆದರೂ ಭೀ ಈ ಥರ ಒಂದೇ ಸರ್ತಿ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡೇವಂದ್ರೆ ಸ್ವಲ್ಪ ಕಿಚನ್ದಾಗ ಅಡುಗೆ ಅದು ಮಾಡ್ಲಕ್ಕ ಭೀ ನಮಗೆ ಭೀ ಪ್ರಶಾಂತವಾಗಿ ಅನಿಸ್ತದ. ಹಾಗಾಗಿ ಎಲ್ಲ ಕ್ಲೀನಿಂಗ್ ಮಾಡ್ತೀನಿ. ಇನ್ನು ಇದೆಲ್ಲ ತೆಗ್ದ ಮೇಲೆ ಈ ಥರ ಖಾಲಿ ಖಾಲಿ ಕಿಚನ್ ಎಲ್ಲ ಕಾಣತ್ತಿತ್ತು. ಇನ್ನು ಇಷ್ಟೆಲ್ಲ ನೋಡ್ರಿ, ಎಲ್ಲೆಲ್ಲಿ ಇಟ್ಟೀನಿ ಎಲ್ಲೆಲ್ಲಿಲ್ಲ, ಜಾಗನೇ ಸಾಕಾಗಲಾಗಿತ್ತು. ಇನ್ನು ಎಲ್ಲ ಪೇಪರ್ಗಳೆಲ್ಲ ತೆಗ್ದಿದ್ದಲ್ವ, ಅವೆಲ್ಲ ತೆಗ್ದಿಟ್ಟಿನಿ. ಇನ್ನು ಮನೆಯವ್ರು ಭೀ ಬಂದು ಎಲ್ಲ ಮ್ಯಾಗಿನೂ ಸಾಮಾನುಗಳೆಲ್ಲ ತೆಗ್ಲತ್ತಾರ. ಇನ್ನು ಸ್ಟಾರ್ಟಿಂಗ್ ಅಂತೂ ನನ್ನ ಬಳಿ ಇಷ್ಟೊಂದು ಸಾಮಾನು ಇರಲಿಲ್ಲ. ಈಗ ರೀಸೆಂಟಾಗಿ ಒಂದು 2-3 ವರ್ಷ ಆಯಿತು ನನ್ನ ಬಳಿ ಇಷ್ಟೊಂದು ಸಾಮಾನು ಅವ. ಇವಾದರೂ ಭೀ ನಾ ಏನು ತೊಗೊಂಡಿಲ್ಲ, ನಮ್ಮ ಮನೆಯವ್ರಿಗೆ ಗಿಫ್ಟ್ ಅವ ಕೊಟ್ಟಾರ ಎಲ್ಲ ಕಂಪ್ನ್ಯಾಗ. ವರ್ಷಿಗೆ ವರ್ಷಿಗೆ ಎರಡೆರಡು ಗಿಫ್ಟು. ಇನ್ನು ಮತ್ತು ನಮ್ಮ ಮ್ಯಾರೇಜ್ ಆಗಿದ್ದು ಮ್ಯಾರೇಜ್ ಗಿಫ್ಟ್ಗಳು ಅವೆಲ್ಲ ಅವ. ಇನ್ನು ಹಾಗಾಗಿ ಜಾಸ್ತಿ ಅವ. ಇನ್ನು ಇದು ಟೇಬಲ್ ಅಂತೂ ನಮ್ಮಮ್ಮ ನಮ್ಮಲ್ಲಿ ಫಸ್ಟು ಬಾಕ್ಸ್ ಥರ ಟಿವಿ ಇರ್ತದಲ್ವ, ಆ ಥರ ಟಿವಿ ಇತ್ತು. ಅದ್ರ ಸಲುವಾಗಿ ಅದು ಕೆಳಗೆ ಇಟ್ಟಿದ್ದೇವೆ. ಅದ್ರದ್ದು ಟಿವಿ ಬಾಕ್ಸ್ ಮೇಲೆ ಪುಟ್ಟದ ಮೇಲೆ ಇಟ್ಟರು ನಮ್ಮಮ್ಮ ನನ್ನ ಮಗಳಿಗೆ ಟಿವಿ ಇಡ್ಲಕ್ಕ ಟೇಬಲ್ ಇಲ್ಲ ಅಂತಂದು ಈ ಊರ್ಲಿಂತ ದೇಗಲ್ಮಡಿಲಿಂತ ಕಳಿಸ್ಕೊಟ್ಟಾಳ ಇಲ್ಲಿಗೆ. ಇನ್ನು ಅದು ಈಗ ಈ ಥರ ಗೋಡೆಗೆ ಹಚ್ಚೋ ಟಿವಿ ತೊಗೊಂಡಿದ್ಮೇಲೆ ಇನ್ನು ಅದು ಟೇಬಲ್ ಹಾಗೆ ಉಳ್ದದ. ಇನ್ನು ಇಡ್ಲಕ್ಕ ಭೀ ನಮ್ಮಲ್ಲಿ ಪ್ಲೇಸ್ ಇಲ್ಲ. ಅದ್ರ ಸಲುವಾಗಿ ಅದು ತೆಗ್ದು ಮ್ಯಾಗ ಇಟ್ಟಿದ್ದೇವೆ. ಅದು ಅಂತೂ ಫುಲ್ಲು ಇಲ್ಲಿ ಕಿಚನ್ದಾಗ ಇಟ್ಟಿನಲ್ವ, ಎಣ್ಣೆ ಜಿಡ್ಡು ಜಿಡ್ಡು ಎಲ್ಲ ಆಗಿತ್ತು. ಹಾಗಾಗಿ ಅದೆಲ್ಲ ತೊಳಿಬೇಕಂತ ತೆಗಿಲತ್ತಿದ್ದೇವೆ. ಇನ್ನು ಎಲ್ಲ ತೆಗ್ದು ನಮ್ಮ ಮನೆಯವರೆಲ್ಲ ತೊಳೆದು ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಟ್ಟಾರ. ಇನ್ನು ನಾನು ಉಳ್ದಿವು ಡಬ್ಬಿಗಳು ಅವೆಲ್ಲ ಇದ್ದವು, ಅವೆಲ್ಲ ತೊಳಿಲಕ್ಕಂತಂದು ಹೊರಗೆ ಹೋಗಿದ್ದೆ. ನಾನು ತೊಳೆತನ ನಮ್ಮ ಮನೆಯವರು ಕಿಚನ್ ಎಲ್ಲ ಕ್ಲೀನ್ ಮಾಡ್ಯಾರ. ಗ್ಯಾಸ್ ಕಟ್ಟಿ ಅದು ಎಲ್ಲ ತೊಳ್ದು ನಮ್ಮ ಎಲ್ಲ ಅಡುಗೆದು ಮಾಡ್ತೀನಲ್ವ ಗ್ಯಾಸಿಂದು, ಅದೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿ ಇನ್ನು ಧೂಳಿ ಅದು ಹೊಡ್ಕೊಟ್ಟಿರು. ಇನ್ನು ಅದೆಲ್ಲ ಆಗಿದ್ಮೇಲೆ ನಾನು ಸಾಮಾನು ತೊಳೆದೆಲ್ಲ ಮಾಡಿ ಇನ್ನು ಇಲ್ಲಿ ಬಂದು ನ್ಯೂಸ್ ಪೇಪರ್ಗಳು ಹಾಕ್ಲತ್ತೀನಿ ಸೆಲ್ಫ್ಗಳಿಗೆ. ಇನ್ನು ಸೆಲ್ಫ್ಗಳದು ಎಲ್ಲ ತೊಳೆದಿಲ್ಲ, ಯಾಕಂದ್ರೆ ಒಣ ಸುಟ್ಕೊಂಬಂದೀನಿ, ಈಗಂತೂ ತೊಳಿಲಕ್ಕಾಗಲ್ಲ. ಫಸ್ಟ್ ನಾನು ಎಲ್ಲ ಫುಲ್ಲು ಒಂದೇ ಸರ್ತಿ ಅಷ್ಟು ಸಾಮಾನು ಹೊರಗಿಟ್ಟು ನೀರ್ಲಿಂತ ತೊಳ್ಕೊಂಡು ಬರ್ತಿದ್ದೆ. ಬಟ್ ಈ ಸರ್ತಿ ಹಂಗೆ ಮಾಡಿಲ್ಲ, ಯಾಕಂದ್ರೆ ಭಾಳಷ್ಟು ಸಾಮಾನು ಅವ, ಇನ್ನು ಒಸ್ಸು ಹೊರಗಿಟ್ರು ಮತ್ತೆ ಒಳಗೆ ಇಡ್ಲಕ್ಕ ಕಷ್ಟ ಆಯ್ತದ ಅಂತಂದು ಒಣ ಈ ಸೆಲ್ಫ್ಗಳೆಲ್ಲ ಧೂಳಿ ಎಲ್ಲ ಹೊಡ್ಕೊಂಡು ಇನ್ನು ಹಸಿ ಬಟ್ಟೆಲಿಂತ ಸುಟ್ಕೊಂಬಂದೀನಿ. ಸ್ವಲ್ಪ ತಾರಿ ಮೇಲೆ ಇದಕ್ಕೆಲ್ಲ ನ್ಯೂಸ್ ಪೇಪರ್ಗಳು ಹಾಕೊಲತ್ತೀನಿ.
ನ್ಯೂಸ್ ಪೇಪರ್ಗಳೆಲ್ಲ ಹಾಕ್ಕೊಂಡು ಇನ್ನು ಇವೆಲ್ಲ ಇರ್ತಾವಲ್ವ ಬಿಸ್ಕೆಟು ಅವೆಲ್ಲ ಫಸ್ಟು ಬುಟ್ಟಿ ಖಾಲಿ ಮಾಡ್ಕೊಂಡ್ರೆ ಒಂದು ಒಂದು ಸಾಮಾನುಗಳು ತರೋದಾಯ್ತದ ಅಂತಂದು ಅವೆಲ್ಲ ಜೋಡಿಸಿಡ್ಲತ್ತೀನಿ. ಉಪ್ಪು ಬಿಸ್ಕೆಟ್ಗಳು ಅವೆಲ್ಲ ಮ್ಯಾಗೆ ಇಟ್ಕೋತೀನಿ. ಯಾಕಂದ್ರೆ ಮ್ಯಾಗಿದ್ದು ಅಂದ್ರೆ ಮಕ್ಕಳು ಭೀ ತೊಗೊಂಡು ತಿಂತಾರೆ, ನಾವು ಭೀ ಕೊಡ್ಬೋದು. ಹಾಗಾಗಿ ಇನ್ನು ಡೈಲಿ ಯೂಸ್ ಸಾಮಾನುಗಳು ಅವಲ್ಲ ಇವು, ಹಾಗಾಗಿ ಮ್ಯಾಗೆ ಇಟ್ಕೋತೀನಿ. ಏನರ ರೇರ್ ಆಗಿ ಇನ್ನು ಜಾಸ್ತಿ ದಿನ ಆಗಿದ್ಮೇಲೆ ಯೂಸ್ ಮಾಡೋವು ಇದ್ರೆ ಬಕೆಟ್ನಾಗ ಅದು ಹಾಕಿಡ್ತೀನಿ, ಇಲ್ಲ ಫ್ರಿಜ್ನಾಗ ಪ್ಯಾಕಿಂಗ್ ಅದು ಫ್ರಿಜ್ನಾಗ ಮಾಡಿ ಇಟ್ಬಿಡ್ತೀನಿ. ಇನ್ನು ಇವೆಲ್ಲ ಡೈಲಿ ಯಾವ ಅಂತಂದು ಎಲ್ಲ ಡೈರೆಕ್ಟ್ ಮಾಡ್ದಾಗೆ ಇಟ್ಬಿಡ್ಲತ್ತೀನಿ. ಇನ್ನು ಇವೆಲ್ಲ ಇಟ್ಟು ಅದು ಮಾಡಿ ನಾವು ಊಟ ಅದು ಮಾಡಬೇಕು. ನಮ್ಮ ಮನೆಯವ್ರಿಗೆ ಡ್ಯೂಟಿ ಟೈಮ್ ಆಗ್ಯದ, ಹಾಗಾಗಿ ಅವರು ಊಟ ನಾನು ಇದೆಲ್ಲ ಮಾಡ್ಕೊಂಬತನ ಅವರೆಲ್ಲ ಸ್ನಾನ ಅದೆಲ್ಲ ಮುಗಿಸ್ಕೊಂಡಿರು. ಇನ್ನು ಸ್ನಾನ ಎಲ್ಲ ಮುಗಿಸ್ಕೊಂಡಿದ್ಮೇಲೆ ಅವ್ರು ಭೀ ಊಟ ಮಾಡಿ ಅದು ಮಾಡಿ ಇನ್ನು ಅವ್ರು ಡ್ಯೂಟಿಗೆ ಹೋದರು. ಇನ್ನು ನಾನು ಸ್ವಲ್ಪ ರೆಸ್ಟ್ ಏನು ಮಾಡಿಲ್ಲ, ಡೈರೆಕ್ಟು ಇನ್ನು ಊಟ ಮಾಡಿ ಎಲ್ಲ ಮಾಡಿ ಸಾಮಾನೆಲ್ಲ ತೊಳಿಲಕ್ಕ ಹಾಕಿ, ಇನ್ನಷ್ಟು ಸಾಮಾನು ಅವ ಅವೆಲ್ಲ ತೊಳಿಲಕ್ಕ ಹಾಕಿ, ಇನ್ನು ತೊಳೆದಿರೋ ಸಾಮಾನು ಇರ್ತಾವಲ್ವ ಅವೆಲ್ಲ ತೊಗೊಂಡು ಇನ್ನು ಸೆಲ್ಫ್ನಾಗ ಹಾಕೊಳಕ ತೊಗೊಂಡು ಇಲ್ಲತ್ತೀನಿ. ಇನ್ನು ಸ್ಟ್ಯಾಂಡ್ ಅವೆಲ್ಲ ಒಣಗಿವು ಆಲ್ಮೋಸ್ಟ್. ಬಿಸ್ಲು ಈ ಬಿಸ್ಲಿಗೆ ಒಂದು ಗಂಟೆದಾಗೆ ಒಣಗೋಗಿವು ಸಾಮಾನೆಲ್ಲ. ಇನ್ನು ಅವೆಲ್ಲ ತಂದು ಇನ್ನು ರ್ಯಾಕಿಗೆ ಹಾಕ್ಲತ್ತೀನಿ, ಎಲ್ಲ ಜೋಡಿಸಿಡ್ಲತ್ತೀನಿ. ಇನ್ನು ಸ್ವಲ್ಪ ಕನ್ಫ್ಯೂಸೇ ಆಗ್ಲತ್ತಿತ್ತು, ಯಾಕಂದ್ರೆ ಯಾವ ಯಾವ ಸಾಮಾನು ಎಲ್ಲೆಲ್ಲಿ ಇಡಬೇಕು ಅಂತ ನೆನ್ಪು ಹೋಗ್ಲತ್ತಿತ್ತು. ಯಾಕಂದ್ರೆ ನಾನು ಒಂದೊಂದು ಸರ್ತಿ ಚೇಂಜ್ ಮಾಡಿದಾಗ ಒಂದೊಂದು ಸರ್ತಿ ಬದಲಾಯಿಸ್ತೀನಿ. ಹಾಗಾಗಿ ಕಿಚನ್ ಚೇಂಜ್ ಮಾಡ್ತೀನಿ, ಒಂದೊಂದು ಸರ್ತಿಗೆ ಒಂದೊಂದು ಟೈಪು ಚೇಂಜ್ ಮಾಡ್ತೀನಿ. ಅದ್ರ ಸಲುವಾಗಿ ಯಾವ್ಯಾವ ಸಾಮಾನು ಎಲ್ಲೆಲ್ಲಿ ಇಡಲಿ ಅಂತ ಸ್ವಲ್ಪ ಯೋಚನೆ ಮಾಡ್ಕೋತಾ ಅದು ಮಾಡ್ಕೋತಾ ಇಡ್ಲತ್ತಿದ ಸಾಮಾನುಗಳು. ಇವತ್ತು ಫುಲ್ ಡೇ ಇದ್ರಾಗೆ ಕೆಲಸದಾಗೆ ಆಗೋಯ್ತದ ನನಗೂ. ಯಾಕಂದ್ರೆ ಒಂದು ಸರ್ತಿ ತೊಗೊಂಡ ಅಂದ್ರೆ ಅದೇ ಕೆಲಸ ಪೂರ್ತಿ ಆಗತನ ಮಾಡ್ಲಕ್ಕ ಅರ್ಧಕ್ಕೆ ಬಿಡ್ಲಕ್ಕ ನನ್ನಿಂದ ಆಗಲ್ಲ. ಅದ್ರ ಸಲುವಾಗಿ ಇನ್ನು ಎಲ್ಲ ಫುಲ್ಲು ಎಲ್ಲದಕ್ಕೆ ಸೆಲ್ಫ್ಗಳಿಗಾದ್ರೂ ಭೀ ಕವರ್ ಹಾಕ್ತೀನಿ. ಇನ್ನು ರ್ಯಾಕ್ ಅದಲ್ವ ಸ್ಟ್ಯಾಂಡು, ಅದಕ್ಕೆ ಭೀ ಎಲ್ಲ ಕವರ್ ಹಾಕಿ ಇಡ್ತೀನಿ. ಯಾಕಂದ್ರೆ ನಾವು ತೊಳ್ದು ಅದ್ರ ಮ್ಯಾಗ ಇಟ್ಟೇವಿ ಅಂದ್ರೆ ಅದ್ರದ್ದು ಹಾಗೆ ನೀರಿದ್ದು ಜಂಗ್ ಹಿಡಿತಾವ ಅಂತಂದು ಎಲ್ಲದಕ್ಕೆ ಸಿಸ್ಟಮೆಟಿಕ್ಕಾಗಿ ಇಟ್ಕೋತೀನಿ. ಇನ್ನು ಇದು ಸ್ಟ್ಯಾಂಡ್ ಆದ್ರೆ ಭೀ ಇನ್ನು ರೀಸೆಂಟಾಗೆ ತಂದ್ಕೊಂಡೀನಿ ಎಲ್ಲ ಭೀ. ಒಟ್ಟು ನಾನು ಫಸ್ಟು ಇಲ್ಲಿಗೆ ಬಂದಾಗ ಏನೂ ಇದ್ದಿಲ್ಲ ನನ್ನ ಹತ್ರ, ಈಗೀಗ ಎಲ್ಲ ತಂದ್ಕೊಳತ್ತೀನಿ. ಯಾಕಂದ್ರೆ ಮಕ್ಕಳು ಅಲ್ಲಿ ಮನುಷ್ಯರಲ್ಲಿ ಹೆಚ್ಚಿಗಾಗಿದ್ಮೇಲೆ ಎಲ್ಲ ಸಾಮಾನುಗಳು ಬಟ್ಟೆಗಳೆಲ್ಲ ಹೆಚ್ಚಿಗಿರ್ತಾವಲ್ವ, ಅದ್ರ ಸಲುವಾಗಿ ಇನ್ನು ಇವೆಲ್ಲ ಕೆಲಸ ಮಾಡ್ಕೋಬೇಕು ಫಾಸ್ಟ್ ಫಾಸ್ಟಾಗಿ. ಯಾಕಂದ್ರೆ ಅಮ್ಮಗೆ ಭೀ ಸ್ಕೂಲಿಗೆ ಹೋಗಿ ಕರ್ಕೊಂಡು ಬರಬೇಕು. ಈಗಿನ್ನ 2:30 ಹಂಗೆ ಆಗ್ಯದ ಇದೆಲ್ಲ ಸಾಮಾನು ತುಂಬತನ. ಇನ್ನು ಆಕಿಗಿನ್ನ ಸ್ಕೂಲ್ ಇರೋದು 4:30 ಹಂಗೆ, ಅಲ್ಲಿ ತನಕ ನಾನು ಎಲ್ಲ ಕೆಲಸ ಮಾಡ್ಕೋಬೇಕು. ಇನ್ನು ಇವು ಡಬ್ಬಿಗಳೆಲ್ಲ ತೊಳೆದಿಟ್ಟಿದ್ದೆ ನಾನು ಆಲ್ಮೋಸ್ಟ್ ಎಲ್ಲ ಹಾಕಿ ತೊಳ್ದು ಬಿಸ್ಲಿಗೆ ಒಣಕಿದ. ಅದ್ರ ಸಲುವಾಗಿ ನಾವೆಲ್ಲ ನಾನು ಅವೆಲ್ಲ ಸಾಮಾನದು ಹಾಕೊಂಬತನ ಬಿಸ್ಲಿಗೆ ಒಣಗಿವು. ಇನ್ನು ಅವೆಲ್ಲ ತಂದು ನಮ್ಮ ಎಲ್ಲ ಇರ್ತಾವಲ್ವ ಗ್ರೋಸರಿ, ಅವೆಲ್ಲ ಹಾಕೊಲತ್ತೀನಿ, ಡಬ್ಬಿಗಳ್ದಾಗ ಫಿಲ್ ಮಾಡ್ಕೊಲತ್ತೀನಿ.
ಈ ಥರ ಒಂದೇ ಸರ್ತಿ ತೊಳೆದಿವು ಎಲ್ಲ ತುಂಬಿಟ್ಟ ಅಂದ್ರೆ ಇನ್ನು ಅಡ್ಗೆ ಅದು ಮಾಡ್ಲತ್ತರು ಜಲ್ದಿ ಜಲ್ದಿ ಸಿಗ್ತಾವ. ಇನ್ನು ಆಲ್ಮೋಸ್ಟ್ ನನ್ನ ಹತ್ರ ಪ್ಲಾಸ್ಟಿಕ್ ಡಬ್ಬಿಗಳೇ ಅವ. ಯಾಕಂದ್ರೆ ನಾನು ಯಾವುದೇ ಕೆಲಸ ಮಾಡ್ಲತ್ರ ಫಾಸ್ಟ್ ಫಾಸ್ಟಾಗಿ ಮಾಡ್ತೀನಿ. ಇನ್ನು ಗ್ಲಾಸ್ದವು ತೊಗೊಂಡರು ಇನ್ನು ನನ್ನ ಕೈಯಾಗ ಇರಲ್ಲ ಏನಿಲ್ಲ ಅಂತಂದು ನಮ್ಮ ಮನೆಯವರು ನೀನು ಪ್ಲಾಸ್ಟಿಕ್ಕೇ ತಗೋ, ಎಷ್ಟ್ಯಾಕೆ ರೊಕ್ಕ ಹೋಗಲ್ಲ ಖರೆ ಪ್ಲಾಸ್ಟಿಕ್ಕೇ ತಗೋ ಅಂದಾರ. ಅದ್ರ ಸಲುವಾಗಿ ನಾನು ಇವು ಪ್ಲಾಸ್ಟಿಕ್ ಬ್ಲೂ ಕಲರ್ ಕ್ಯಾಪ್ ಕಾಣತ್ತಾವಲ್ವ, ಇವು ಭೀ ಆನ್ಲೈನ್ದಾಗೆ ತರ್ಸೀನಿ. ನನ್ನ ಹತ್ರ ಆಲ್ಮೋಸ್ಟ್ ಆನ್ಲೈನ್ದಾಗೆ ತೊಗೊಂಡಿವೆ ಅವ. ಯಾಕಂದ್ರೆ ನನ್ಗೆ ಆಫ್ಲೈನ್ ಹೋಗಿ ಇಲ್ಲಿ ಹೊರಗಡೆ ಹೋಗಿ ತೊಗೊಳಕ್ಕೆ ಆಗಲ್ಲ. ಯಾಕಂದ್ರೆ ಹೊರಗಡೆ ಹೋಗಿ ಕರ್ಕೊಂಡು ಹೋಗಂದ್ರೆ ನಮ್ಮ ಮನೆಯವ್ರಿಗೆ ಆಗಲ್ಲ. ಇನ್ನು ಹೊರಗೆ ಹೋಗಿ ತೊಗೋಬೇಕು ಅಂದ್ರೆ ಅಲ್ಲಿ ಕಾಸ್ಟ್ ನೋಡಿ ನನ್ಗೆ ಜಾಸ್ತಿ ಅನ್ನಿಸ್ತದ, ಇನ್ನು ಆನ್ಲೈನ್ದಾಗ ಸಸ್ತಾ ಅನ್ನಿಸ್ತದ. ಹಾಗಾಗಿ ನಾನು ಆನ್ಲೈನ್ದಾಗೆ ತೊಗೋತೀನಿ ಹೆಚ್ಚಿಗೆ ಆಲ್ಮೋಸ್ಟು. ಇನ್ನು ಇವೆಲ್ಲ ಗ್ಲಾಸಿನ ತೊಗೊಂಡ್ರು ಭೀ ಮತ್ತು ಅದು ಕೈಲಿಂತ ಒಡೆದಾಗ ರೊಕ್ಕ ಹಾಕಿ ತೊಗೊಂಡೇವಲ್ಲ, ಒಡೆದೋಯ್ತು ಅಂದ್ರೆ ಅಯ್ಯೋ ಒಡೆದೋಯ್ತು ಅನಿಸ್ತದ. ಹಾಗಾಗಿ ಪ್ಲಾಸ್ಟಿಕ್ ತೊಗೋತೀವಿ. ಪ್ಲಾಸ್ಟಿಕ್ ಆದ್ರೆ ಕಮ್ಮಿ ರೇಟ್ನಾಗ ಭೀ ಸಿಗ್ತಾವ. ಇನ್ನು ಎಷ್ಟು ದಿನ ಬೇಕೋ ಅಷ್ಟು ದಿನ ಯೂಸ್ ಮಾಡಿ ಇನ್ನು ಹಾಳಾಗಿ ಮೇಲೆ ಬೀಟ್ ಕೊಡ್ಲಕ್ಕ ಭೀ ಬರ್ತಾವ. ಆದರೆ ಗ್ಲಾಸ್ನ ಹಾಗಲ್ಲ, ಕೈ ಜಾರ್ತು ಅಂದ್ರೆ ಒಡೆದೋಯ್ತು ಅಂದ್ರೆ ಹೋಯ್ತು, ರೊಕ್ಕ ಭೀ ಹೋಯ್ತು ಆ ಕಡೆ, ಅದು ಜಾರ್ ಭೀ ಹೋಯ್ತು ಆ ಕಡೆ ಅಂದ ಅಪ್ಲೆ ಇರ್ತದ. ಅದ್ರ ಸಲುವಾಗಿ ನಾನು ಗ್ಲಾಸಿಂದು ತೊಗೊಂಬಲ್ಲ. ಇವತ್ತು ಒಂದು ಸಾಮಾನು ತೊಳೆಯೋ ಟೈಮಿಗೆ ಒಂದು ಗ್ಲಾಸ್ ಜಾರ್ ಒಡೆದೋಯ್ತು. ಹಾಗಾಗಿ ಸ್ವಲ್ಪ ಆ ಕಡೆ ಈ ಕಡೆ ಅನಿಸ್ತದ. ಅದಂತೂ ಕಿಸಾನ್ ಜಾಮಿಂದಿತ್ತು. ಇನ್ನು ರೊಕ್ಕ ಕೊಟ್ಟು ತೊಗೊಂಡಿವಂದ್ರು ಎಷ್ಟರ ಒಡೆದು ಹೋದ್ರು ಜರ ಮನ್ಸಿಗೆ ಇದಾಯ್ತದಲ್ವ. ಹಾಗಾಗಿ ನಾನು ಜಾಸ್ತಿ ಗ್ಲಾಸಿಂದ ತೊಗೊಂಬಲ್ಲ, ಪ್ಲಾಸ್ಟಿಕ್ಕೇ ತೊಗೋತೀನಿ ಆಲ್ಮೋಸ್ಟು. ಇನ್ನು ಇವಂತೂ ಈಗೀಗೆ ತೊಗೊಂಡೀನಿ ರೀಸೆಂಟಾಗಿ. ಎಲ್ಲ ಸಾಮಾನು ನನ್ನ ಬಳಿ ರೀಸೆಂಟಾಗೇ ಬಂದವ. ಫಸ್ಟ್ ಏನೂ ತೊಗೋತಿದ್ದಿಲ್ಲ, ಇನ್ನು ನಮ್ಮ ಮನೆಯವ್ರು ಭೀ ತೊಗೊಳಕ್ಕೆ ಭೀ ಬಿಡ್ತಿದ್ದಿಲ್ಲ. ಈಗೆಲ್ಲ ಮಕ್ಳು ಆಗ್ಯಾರ, ಮಕ್ಕಳಿಗೆ ಅದು ಇದು ತಿನ್ಲಾಕ ಅದು ಇಲ್ಲಿ ತರಬೇಕಲ್ವ, ಹಾಗಾಗಿ ಅವೆಲ್ಲ ಹಾಕಿಡ್ಬೇಕಂದ್ರೆ ಕವರ್ನಾಗ ಇಟ್ಟರು ಭೀ ಇರುಗಳು ಅವು ಆಯ್ತವ. ಅದ್ರ ಸಲುವಾಗಿ ಇನ್ನು ಡಬ್ಬಿಗಳು ಅದು ತೊಗೊಂಡಿನಿ. ಇನ್ನು ಮನ್ಯಾಗ ಹಿಟ್ಟು ಅದೆಲ್ಲ ತಂದಿದ್ದೇವಲ್ವ, ಶಾಪಿಂಗ್ ಮಾಡಿದ ಕಿರಾಣಿ ಎಲ್ಲ ಅವೆಲ್ಲ ಅವಾಗ ಎಲ್ಲೂ ಬಿಚ್ಚಿದ್ದಿಲ್ಲ, ಹಾಗೆ ಬಕೆಟ್ನಾಗ ಹಾಕಿಟ್ಟಿದ್ದಲ್ವ. ಈಗೆಲ್ಲ ತೆಗ್ದು ಡಬ್ಬೆಗಳೊಳಗೆ ಹಾಕ್ಲಿಡ್ಲತ್ತೀನಿ. ಹೀಗೆ ಮಾಡ್ತೀನಿ ಯಾವಾಗ ಭೀ ಡಬ್ಬಿಗಳು ಅವಾಗಿಂದ ಅವಾಗೆ ತೊಳೆದು ಅವಾಗಿಂದ ಅವಾಗೆ ತಂದಿರೋದೆಲ್ಲ ಹಾಕ್ತೀನಿ. ಈಗ ಹೆಂಗೆ ಭೀ ಕ್ಲೀನಿಂಗ್ ಅದ ಅಂತಂದು ಅವಾಗೆಲ್ಲ ಬಕೆಟ್ನಾಗ ಹಾಕಿ ತುಂಬಿಟ್ಟಿದ್ದಲ್ವ, ಅದ್ರ ಸಲುವಾಗಿ ಈಗೆಲ್ಲ ತೆಕ್ಕೊಂಡು ಹಾಕೊಳತ್ತೀನಿ. ಇನ್ನು ಗೋಧಿ ಹಿಟ್ಟು ಒಂದು 4-5 ಕಿಲೋ ತೊಗೊಂಡು ಬಂದಿದ್ದೀವಿ. ಇನ್ನು ಸಕ್ರೆ ಇದು ಹಾಕ್ಲತ್ತೀನಲ್ವ, ಇದು ಸಕ್ರೆ ಆಲ್ಮೋಸ್ಟ್ ಒಂದು 5 kg ಏನೋ ಇದ್ದಿರಬೇಕು. ಇದು ಏನು ನಮ್ಗೆ ಚಹಾ ಸಲುವಾಗಲ್ಲ, ಚಹಾ ಭೀ ಸ್ವಲ್ಪ ಈಗೀಗ ಹೆಚ್ಚಿಗೆ ಆಗ್ಯದ. ಯಾಕಂದ್ರೆ ಟಿಫಿನ್ ಕಮ್ಮಿ ಮಾಡೀನಿ, ಜಾಸ್ತಿ ಚಹಾ ಆಗ್ಲತ್ತದ, ಸ್ವಲ್ಪ ಕೆಲಸ ಅದು ಹೆಚ್ಚಿಗಿರೋ ಸಲುವಾಗಿ. ಇನ್ನು ಈಗ ಇದೆಲ್ಲ ಸ್ವೀಟ್ ಸಲುವಾಗ ಅಂತ ಈಗ ಸ್ಟಾರ್ಟ್ ಮಾಡಬೇಕೆಲ್ಲ. ಇನ್ನು ಇದೆಲ್ಲ ರವೆ ಅದು ಎಲ್ಲ ತುಂಬಿಟ್ಕೊಳತ್ತೀನಿ. ಇನ್ನು ಒಂದೊಂದು ಡಬ್ಬಿದಾಗ ಹಾಕ್ಲತ್ತೀನಿ, ಒಂದೊಂದು ಸಿಗಲಾಗ್ಯಾವ. ಇನ್ನು ಆಲ್ಮೋಸ್ಟು ಎಲ್ಲ ಡಬ್ಬಿಗಳ್ದ ತುಂಬಿನಿ, ಅಂದ್ರೆ ಭೀ ಇನ್ನೂ ಹುಡುಕ್ಲತ್ತೀನಿ. ಅಷ್ಟು ಇಷ್ಟು ಡಬ್ಬಿಗಳೆಲ್ಲ ಇದ್ರು ಭೀ ಇನ್ನೂ ಕಮ್ಮಿ ಬೀಳ್ತಾವ ಒಂದೊಂದು ಸರ್ತಿ. ಇನ್ನು ಒಂದು ಒಂದ್ರಾಗ ಹಾಕೋದು, ಇನ್ನೊಂದು ಇನ್ನೊಂದ್ರಾಗ ಹಾಕೋದು ಇದೇ ಆಗ್ಲತ್ತಿತ್ತು. ಯಾಕಂದ್ರೆ ಅಷ್ಟೊಂದು ಸಾಮಾನುಗಳಿದ್ವು, ಇನ್ನು ಡಬ್ಬಿಗಳು ಕಮ್ಮಿ ಇದ್ವು. ಇನ್ನು ಜಾನು ಭೀ ಇವತ್ತು ಮಕ್ಕೊಂಡಿಲ್ಲ ಏನಿಲ್ಲ, ಆಕಿಗೆ ಭೀ ನಿದ್ದೆ ಇಲ್ಲ ಏನಿಲ್ಲ, ಮತ್ತು ಸ್ನಾನ ಭೀ ಮಾಡಿದಿಲ್ಲ. ಇನ್ನು ಎಲ್ಲ ಕೆಲಸ ಮಾಡಿಕೊಂಡು ಸ್ನಾನ ಮಾಡಿದ್ರಾಯ್ತು ಇಬ್ಬರು ಭೀ ಅಂತಂದು ಹಾಗಾಗಿ ಏನು ಭೀ ಸ್ನಾನ ಅದು ಮಾಡಿಲ್ಲ. ಇನ್ನು ಅಮ್ಮಗೆ ಭೀ ಸ್ಕೂಲಿಗೆ ಕಳ್ಸಿನಲ್ವ, ಹಾಗಾಗಿ ಜಾಸ್ತಿ ಕೆಲಸ ಇಲ್ಲ. ಇಲ್ಲೋದ್ರೆ ಇಬ್ಬರು ಇದ್ದರು ಮನ್ಯಾಗ ಅಂತಂದ್ರೆ ನನಗೆ ಒಂದು ಭೀ ಕೆಲಸ ಮಾಡ್ಲಾಕ ಬಿಡಲ್ಲ, ಅವರೇ ಹೆಚ್ಚಿಗೆ ಕೆಲಸ ಮಾಡ್ಕೋತಾ ಇರ್ತಾರೆ ನನಗಿಂತ ಹೆಚ್ಚಿಗೆ. ಹಾಗಾಗಿ ಆಕೆ ಸ್ಕೂಲಿಗೆ ಹೋಗಿದ ಮೇಲೆ ಮಾಡ್ಕೋತೀನಿ ಯಾವಾಗ ಭೀ. ಇನ್ನು ಎಲ್ಲ ಏನೇನು ತಂದೀನಿ ಏನೇನಿಲ್ಲ ಏನೇನು ಅವ ಅಂತಂದೆಲ್ಲ ನೋಡತ್ತಿದ್ದ. ಇನ್ನು ಹೆಸ್ರು ಬೇಳೆ ಅದು ತಂದಿದ್ದ ನಮ್ಮಮ್ಮ, ಹೆಸ್ರು ಬೇಳೆ ಕೊಟ್ಟಳು. ಇನ್ನು ಅವೆಲ್ಲ ಸ್ವಲ್ಪ ಕೇರಿ ಮಟ್ಟಿ ಇಟ್ಕೋತೀನಿ, ಯಾಕಂದ್ರೆ ಯಾವ್ದು ಭೀ ಎಲ್ಲಿಂದೇ ತರಲಿ, ಅಲ್ಲಿಂದ ಅಲ್ಲಿ ನಮ್ಮ ಮಾಮಿ ಬಲ್ಲಿಂದ ಅಲ್ಲಿ ತಂದಿದ್ದ ಅಂದ್ರೆ ಅವೆಲ್ಲ ಕೇರಿ ಅದು ಮಾಡಿ ಇಟ್ಕೋತೀನಿ. ಯಾಕಂದ್ರೆ ಹೊಟ್ಟು ಅದು ಇತ್ತಂದ್ರೆ ಮತ್ತು ಹುಳಗಳದು ಆಯ್ತವ ಅಂತಂದು ಫಸ್ಟ್ ಎಲ್ಲ ಕ್ಲೀನಿಂಗ್ ಮಾಡಿಕೊಂಡೇ ಇಟ್ಕೋತೀನಿ. ಆಲ್ಮೋಸ್ಟ್ ಇಲ್ಲೆಲ್ಲ ನಾ ಕ್ಲೀನಿಂಗ್ ಮಾಡಿವೇ ಇದ್ವು. ಇನ್ನು ಇದು ಹೆಸ್ರು ಬೇಳೆ ಊರ್ಲಿಂದ ತಂದಿದ್ದ ಹೀಗೆ ಅತ್ತೆ, ಹಾಗಾಗಿ ಅದೆಲ್ಲ ಕೇರ್ಕೊಂಡು ಇಟ್ಕೊಳತ್ತೀನಿ. ಇನ್ನು ಡಬ್ಬಿಗಳಂತೂ ಹುಡುಕೇ ಹುಡುಕ್ಲತ್ತೀನಿ, ಎದ್ರಾಗ ಹಾಕ್ಲಿ ಎದ್ರಾಗಿಲ್ಲ ಅಂತಂದು. ಏನು ಭೀ ಡಬ್ಬಿಗಳು ದೊಡ್ಡ ದೊಡ್ಡ ಅವ, ಅದ್ರಾಗೆಲ್ಲ ಸ್ವಲ್ಪ ಸ್ವಲ್ಪ ಬ್ಯಾಳೆ ಅವೆಲ್ಲ ಸ್ವಲ್ಪ ಸ್ವಲ್ಪ ಅವ. ಹಾಗಾಗಿ ಒಂದ್ರಾಗಿಂದ ಒಂದ್ರಾಗ ಒಂದ್ರಾಗಿಂದ ಒಂದ್ರಾಗ ಈ ಥರ ಚೇಂಜ್ ಮಾಡಿ ಮಾಡಿ ಸೆಟ್ ಮಾಡ್ಲತ್ತೀನಿ ಎಲ್ಲ ಹಾಕೋಬೇಕಂತಂದು. ಅಂದ್ರೆ ನನಗೂ ಮತ್ತೊಂದು ಸರ್ತಿ ಬೇಕಾಯಿತು ಅದು ಅಂದ್ರೆ ನನಗೆ ಕೈಗೆ ಸಿಗಬೇಕು, ಆ ಥರ ಇಟ್ಕೋತೀನಿ ಯಾವ್ದು ಭೀ. ಇನ್ನು ಪ್ಲಾಸ್ಟಿಕ್ದಾಗ ಈ ಥರ ಪ್ಲಾಸ್ಟಿಕ್ ಕಾಣ ಡಬ್ಬಿದಾಗ ಹಾಕೊಂಡೇವಂದ್ರೆ ಜಲ್ದಿ ಕಣ್ಣೆದುರು ಇರ್ತಾವೆ, ಎಲ್ಲ ಭೀ ಯೂಸ್ ಆಯ್ತವ. ಹಾಗಾಗಿ ಆಲ್ಮೋಸ್ಟ್ ನಾನು ಪ್ಲಾಸ್ಟಿಕ್ ಡಬ್ಬಿಗಳೇ ತೊಗೋತೀನಿ. ಇನ್ನು ಡಬ್ಬಿಗಳ್ದಾಗೆಲ್ಲ ಹಾಕಿಟ್ಟಿನಲ್ವ, ಇವೆಲ್ಲ ಡಬ್ಬಿಗಳು ಒಯ್ದು ಕಿಚನ್ದಾಗ ಸೆಟ್ ಮಾಡಿ ಇಟ್ಬಿಡ್ತೀನಿ. ಸೆಲ್ಫ್ನಾಗ ಎಲ್ಲ ಒಂದು ಕಡೆಯಿಂದ ಜೋಡಿಸ್ಕೊಂಡು ಇಟ್ಬಿಟ್ಟ ಅಂದ್ರೆ ಇನ್ನು ಬೇರೆ ಕೆಲಸ ಮಾಡ್ಬೋದು. ಅದ್ರ ಸಲುವಾಗಿ ಇವೆಲ್ಲ ಫಸ್ಟ್ ಇಟ್ಬಿಟ್ಟು ಇನ್ನೊಂದು ಬಕೆಟ್ನಾಗ ಹಾಕಿಟ್ಟಿದ್ದಲ್ವ ಕಿರಾಣಿ ತಂದಾಗ, ಇನ್ನು ಎಣ್ಣೆ ಪಾಕಿಟು, ಇನ್ನು ಮಸಾಲೆ ಚಿಟ್ಟಿಗಳು, ಮಸಾಲೆ ಪ್ಯಾಕೆಟ್ ಅವೆಲ್ಲ ತೆಗಿಲತ್ತೀನಿ. ಇನ್ನು ಯಾವ್ಯಾವ ಎದ್ರಾಗ ಹಾಕಿಡಬೇಕು ಯಾವ್ಯಾವ ಇಲ್ಲ ಅಂತಂದು ತೆಗ್ದು ನೋಡತ್ತೀನಿ. ಈ ಥರ ಒಂದೇ ಸರ್ತಿ ಸೆಟ್ ಮಾಡಿ ಇಟ್ಕೊಂಡ ಅಂದ್ರೆ ಇನ್ನು ಅಡುಗೆ ಅದು ಮಾಡ್ಲತ್ತರ ಜಲ್ದಿ ಜಲ್ದಿ ಸಿಗ್ತಾವ. ಅದ್ರ ಸಲುವಾಗಿ ಇದು ಮಸಾಲೆದು ಡಬ್ಬಿ ತೊಗೊಂಡಿನಿ, ಇದು ರೊಟೇಟ್ ಆಯ್ತದ, 360 ರೊಟೇಟೆಡ್ ಆಯ್ತದ, ಅದು ತೊಗೊಂಡಿನಿ. ಇದು ಎಷ್ಟು ಸರ್ತಿ ತೊಗೋಬೇಕು ಗೊತ್ತಾ, ನಾನು ಒಂದು 12 ಸರ್ತಿ ತೊಗೊಂಡು ಒಂದು 12 ಸರ್ತಿ ರಿಟರ್ನ್ ಮಾಡೀನಿ. ಆ ಥರ ತೊಗೊಂಡಿನಿ, ಆನ್ಲೈನ್ದಾಗೆ ತೊಗೊಂಡಿನಿ ಇದು ಭೀ. ಅಂದರೆ ಯಾಕೆ ತೊಗೊಂಡಿನಿ, ಹಂಗೆ ಯಾಕಾಗ್ಯದ ರಿಟರ್ನು ಮತ್ತು ಪರ್ಚೇಸ್ ಮಾಡೋದು ಅಂದ್ರೆ, ಇದ್ರದ್ದು ಕ್ಯಾಪ್ ಅವಲ್ವ, ಇಲ್ಲಿ ಪ್ಲಾಸ್ಟಿಕ್ ಬ್ಲ್ಯಾಕ್ ಕಲರ್ ಅವ, ನನ್ಗೆ ಸ್ಟೀಲ್ ಬೇಕಾಗಿತ್ತು, ಸಿಲ್ವರ್ ಕಲರು ಸ್ಟೀಲು. ನಾನು ಒಂದು ಸರ್ತಿ ಆರ್ಡರ್ ಮಾಡ್ತಿದ್ದ, ಅದು ಪ್ಲಾಸ್ಟಿಕ್ಕೇ ಬರ್ತಿತ್ತು, ಮತ್ತು ಅದು ರೀಪ್ಲೇಸ್ಮೆಂಟ್ ಮಾಡ್ತಿದ್ದ, ಅದು ಮತ್ತೆ ಭೀ ರೀಪ್ಲೇಸ್ಮೆಂಟ್ ಅದೇ ಪ್ರಾಡಕ್ಟ್ ಬರ್ತಿತ್ತು, ಮತ್ತು ರಿಟರ್ನ್ ಮಾಡಿ ಹಾಕ್ತಿದ್ದ. ಇದೇ ಥರ ಒಂದು 6 ಸರ್ತಿ ಮಾಡೀನಿ. 6 ಸರ್ತಿಗೆ 12 ಸರ್ತಿ ರಿಟರ್ನು ಬರಬೇಕು ಹೋಗಬೇಕು ಬರಬೇಕು ರಿಟರ್ನ್ ಆಗಬೇಕು, ಈ ಥರ ಆಗ್ಯದ. ಇನ್ನು ಆಖ್ರಿಗೆ ನಮ್ಮ ಮನೆಯವ್ರು ಬೈದರು, ಇನ್ನು ಯಾವುದೇ ಕಿರಲೆಕ್ಕ ತಗೋ ಅಂತಂದು ಬೈದಿ ಸಲುವಾಗಿ ತೊಗೊಂಡಿನಿ. ಇಲ್ಲಾಂದ್ರೆ ನನ್ಗೆ ಅಷ್ಟೊಂದು ಮನಸ್ಸಿರಲಿಲ್ಲ. ಯಾಕಂದ್ರೆ ನಾನು ಇಷ್ಟಪಟ್ಟಿದ್ದು ಪ್ರಾಡಕ್ಟ್ ಅಲ್ಲಿ ಯಾವುದೇ ಅಲ್ಲಿ ವಸ್ತು ಅಲ್ಲಿ ನನಗೆ ಸಿಗತನ ನನಗೆ ತೃಪ್ತಿ ಇರಲ್ಲ. ಅದ್ರ ಸಲುವಾಗಿ ನಾನು ಎಷ್ಟು ಸರ್ತಿ ಅಂದ್ರೆ ಅಷ್ಟು ಸರ್ತಿ ರಿಟರ್ನ್ ಮಾಡೀನಿ. ಇನ್ನು ಕೊರಿಯರು ತರೋರು ಇರ್ತಾರಲ್ವ, ಆ ಅಣ್ಣ ಅಂತೂ ಎಷ್ಟು ಸರ್ತಿ ಮಾಡ್ತೀರಿ ರಿಟರ್ನು, ಎಷ್ಟು ಸರ್ತಿ ತೊಗೋತೀರಿ ಅಂತಂದು ನಮ್ಮ ಮನೆಯವ್ರಿಗೆ ಕೇಳ್ಯಾರಂತ. ಅಂದ್ರೆ ನಮಗೆ ಬೇಕಾಗಿದ್ದ ಪ್ರಾಡಕ್ಟ್ ಬರಲಾಗ್ಯದ, ಹಾಗಾಗಿ ನಾವು ರಿಟರ್ನ್ ಮಾಡ್ಲತ್ತಿದ್ದೇವೆ ಅಂತ ನಮ್ಮ ಮನೆಯವ್ರು ಹೇಳೋರು. ಇನ್ನು ಆಕ್ರಿ ಕಡೆ 12 ಸರ್ತಿ ಆಗಿದ್ಮೇಲೆ ಇನ್ನು ನಮ್ಮ ಮನೆಯವ್ರು ಬೈದಿದ ಮ್ಯಾಲ ಇನ್ನು ಇಟ್ಕೊಂಡಿನಿ ಇದು, ಇಲ್ಲದ್ರೆ ಇದು ಭೀ ರಿಟರ್ನ್ ಮಾಡ್ಬೇಕಂತ ಮನ್ಸ್ನಾಗಿತ್ತು. ಇನ್ನು ಇರಲಿ, ಯಾವುದೇ ಪ್ರಾಡಕ್ಟ್ ಅಲ್ಲಿ ಇನ್ನು ಬಂದದಲ್ವ ಒಟ್ಟು ಅಂತಂದು ತೊಗೊಂಡಿನಿ. ಇನ್ನು ಇದ್ರಾಗಂದು ಒಂದು 2 ಪ್ಯಾಕೆಟ್ ಹಂಗಂದ್ರೆ 250 ಗ್ರಾಮ್ ಹಂಗೆ 2 ಹಿಡಿತಾವ ಪ್ಯಾಕೆಟು. ಮಸಾಲೆ ಸಲುವಾಗಿ ಇಲಾಚಿ, ಲವಂಗ, ಮೆಣಸು ಅವೆಲ್ಲ ಇರ್ತಾವಲ್ವ, ಅದ್ರ ಸಲುವಾಗಿ ಅಂತ ತೊಗೊಂಡಿನಿ. ಇಲ್ಲದ್ರೆ ನನ್ನ ಬಳಿ ಪ್ಯಾಕೆಟ್ ಪ್ಯಾಕೆಟ್ ಹಾಗೆ ಇರ್ತೀವು, ಬೇಕಾದಾಗ ಕಟ್ ಮಾಡಿ ಪ್ಯಾಕೆಟ್ಗಳು ತೊಗೋತಿದ್ದ, ಮತ್ತು ರಬ್ಬಲ್ಲಿ ಹಾಕಿ ಹಾಗೆ ತೆಗ್ದಿಡ್ತಿದ್ದ. ಅದ್ರ ಸಲುವಾಗಿ ಇದು ಡಬ್ಬಿ ತೊಗೊಂಡಿನಿ. ಅಂದ್ರೆ ಇದ್ರಾಗ ಒಂದು ಮ್ಯಾಗ 8 ಕೆಳಗೆ 8 ಡಬ್ಬಿಗಳು ಇರ್ತವೆ, ರೊಟೇಟ್ ಆಯ್ತದ 360. ಅದ್ರ ಸಲುವಾಗಿ ತೊಗೊಂಡಿನಿ. ಇದು ಮ್ಯಾಗ ಕಣ್ಣಿಗೆ ಭೀ ಕಾಣ್ತಾವಲ್ವ, ಹಾಗಾಗಿ ಪ್ಲಾಸ್ಟಿಕ್ ಗ್ಲಾಸ್ ಭೀ ಇದ್ದವು, ಇನ್ನು ಗ್ಲಾಸ್ ನನ್ನ ಕೈಯಾಗ ಇರಲ್ವ ಅಂತಂದು ಪ್ಲಾಸ್ಟಿಕ್ಕೇ ತೊಗೊಂಡಿನಿ. ಇನ್ನು ಕಾಜು ಬಾದಾಮ್ ಅವೆಲ್ಲ ತಂದಿದ್ದೇವಲ್ವ, ಅವೆಲ್ಲ ಸ್ವಲ್ಪ ಸ್ವಲ್ಪ ಡಬ್ಬ್ಯಾಗ ಹಾಕೊಂಡು ತೆಗ್ದಿಟ್ಕೊಳತ್ತೀನಿ. ಯಾಕಂದ್ರೆ ಡೈಲಿ ಯೂಸ್ಗೆ ಮಕ್ಕಳು ತಿಂತಾರೆ, ಡೈಲಿ ನೆನಿಕ್ಕೋರದು ಮಾಡ್ರ ಅಂತಂದು ಮಕ್ಕಳು ತಿಂತಾರೆ ಅಂತಂದು ಎಲ್ಲ ಸ್ವಲ್ಪ ಕಾಜು ಬಾದಾಮು ಇನ್ನು ಪಿಸ್ತಾ ಮತ್ತು ಈ ಸರ್ತಿ ವಾಲ್ನಟ್ ತಂದಿದ್ದ, ವಾಲ್ನಟ್ಟು ಅವೆಲ್ಲ ತೆಗ್ದು ಇಟ್ಕೊಂಡಿನಿ ಡಬ್ಬ್ಯಾಗ. ಇನ್ನು ಈಗ ಶುಗರ್ ಅದು ಡೈಲಿ ಸಕ್ರೆ ಬೇಕಲ್ವ, ಇನ್ನು ಚಹಾ ಅದು ಮಾಡ್ಲಕ್ಕ ಅದೆಲ್ಲ ಹಾಕೊಂಡು ಇಟ್ಕೊಳತ್ತೀನಿ ಒಂದು ಸಪ್ರೇಟ್ ಡಬ್ಬ್ಯಾಗ ಅಂತಂದು. ಇನ್ನು ಇವೆಲ್ಲ ತೆಗ್ದು ಎಲ್ಲ ಮಾಡಿ ಇನ್ನು ಎಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ಮೇಲೆ ಮನೆ ಎಲ್ಲ ಸುಟ್ಕೊಂಡು ಬರ್ಲತ್ತೀನಿ. ಯಾಕಂದ್ರೆ ಧೂಳಿ ಅದು ಹೊಡೆದಿದ್ದಲ್ವ, ಅದೆಲ್ಲ ಹೊಡೆದಿದ್ಮೇಲೆ ಇನ್ನು ಕಾಲು ಧೂಳಿ ಮತ್ತು ಮ್ಯಾಗಿನ ಧೂಳಿ ಎಲ್ಲ ಬಿದ್ದು ಫುಲ್ಲು ಗಲೀಜಾಗಿತ್ತು ರೂಮು. ಅದ್ರ ಸಲುವಾಗಿ ಇನ್ನು ಎಲ್ಲ ರೂಮ್ ಅದು ಕ್ಲೀನ್ ಮಾಡ್ಕೊಂಡು ಹೊಂಟೀನಿ. ಇನ್ನು ಆಲ್ಮೋಸ್ಟ್ 3:50 ಹಂಗಾಗಿತ್ತು ಇದೆಲ್ಲ ಮಾಡತನ, 3:30 ಹಂಗಾಗಿತ್ತು. ಇನ್ನು ಈಗ ಅಮ್ಮಗೂ 4:30ಗೆ ಹಂಗೆ ಸ್ಕೂಲ್ ಅದ, 4ಕ್ಕೆ ಹಂಗೆ ಹೋದ್ರೆ 4:30 ತನಕ ಬರ್ತೀನಿ ಅಂತಂದು ನಾ ಫಟ ಫಟ ಮಾಡ್ಕೊಳತ್ತೀನಿ. ನಾ ಮನೆ ಅದು ಸುಟ್ಕೊಂಡು ಇನ್ನು ಇಷ್ಟೆಲ್ಲ ಸಾಮಾನು ಅವ ತೊಳೆವು. ಇನ್ನು ಇದು ಟೇಬಲ್ ಭೀ ತೆಗ್ದಾರ ನಮ್ಮ ಮನೆಯವರು, ಫುಲ್ಲು ಜಿಡ್ಡು ಜಿಡ್ಡು ಆಗ್ಯದ ತೊಳಿ ಅಂತಂದು ಸಲುವಾಗಿ ನಾವೆಲ್ಲ ತೊಳೆದಿಲ್ಲಕ ತೆಗ್ದೀನಿ. ಇನ್ನು ಕಿಚನ್ ಎಲ್ಲ ನೋಡ್ರಿ, ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಎಲ್ಲ ಸೆಟ್ ಮಾಡ್ಕೊಂಡಿದ್ಮೇಲೆ ಹೆಂಗೆ ಕಾಣತ್ತದ ಅಂತಂದು. ಇನ್ನು ಇಲ್ಲಿ ಸ್ವಲ್ಪ ಅವ ಅವೆಲ್ಲ ಡಬ್ಬಿಗಳು ತೊಳೆದಿದ್ಮೇಲೆ ಅದ್ರಾಗ ಹಾಕಬೇಕು. ಇನ್ನು ಇಷ್ಟೆಲ್ಲ ಸೆಟ್ ಮಾಡಿ ಇಟ್ಕೊಂಡಿನಿ. ಇನ್ನು ನಾನು ಇದೆಲ್ಲ ವೀಡಿಯೋ ಮಾಡಿ ಇನ್ನು ಸಾಮಾನೆಲ್ಲ ತೊಳ್ದು, ಸಾಮಾನದು ತೊಳೆತನ ಈ ಕಡೆ ಮೈ ತೊಕೊಲಕ್ಕ ನೀರು ಇಟ್ಟಿದ್ದ. ಇನ್ನು ನೀರೆಲ್ಲ ಕಾಯ್ದ ಮೇಲೆ ಇನ್ನು ಸಾಮಾನೆಲ್ಲ ತೊಳ್ಕೊಂಡು ಮೈ ಅದು ತೊಳ್ಕೊಂಡು ಇನ್ನು ಅಮ್ಮಗೆ ಹೋಗಿ ಸ್ಕೂಲಿಗೆ ಹೋಗಿ ಕರ್ಕೊಂಡು ಬಂದೀನಿ. ಇನ್ನು ಕರ್ಕೊಂಡು ಬಂದ ಮೇಲೆ ಆಕೆಗೆ ಫ್ರೂಟ್ಸ್ ಅದು ಕೊಟ್ಟಿದ್ದ, ತಿಂದು ಎಲ್ಲ ಮಾಡಿ ಇನ್ನು ಆಕೆಗೆ 4-5 ದಿನ ಊರಿಗೆ ಹೋಗಿದ್ದೇವಲ್ವ, ಆಕಿಂದು ಪೆಂಡಿಂಗ್ ಹೋಮ್ವರ್ಕ್ ಇದ್ದವು. ಅದ್ರ ಸಲುವಾಗಿ ಆಕಿ ಅವ್ರದ್ದು ಫ್ರೆಂಡ್ದು ಯಾರ್ದೋ ಕಾಪಿ ತಂದಿಳು, ಹೋಮ್ವರ್ಕ್ ಕಾಪಿ, ಅದೆಲ್ಲ ಮಾಡ್ಲತ್ತಳ. ಇನ್ನು ನಾಳೆಗಿನ ಹಿಡ್ದು ಆಕೆಗೆ ಎಕ್ಸಾಮ್ ಸ್ಟಾರ್ಟ್ ಅವ. ಹಾಗಾಗಿ ಫಸ್ಟು ಪೆಂಡಿಂಗ್ ಹೋಮ್ವರ್ಕ್ ಮಾಡಿದಳು ಅಂದ್ರೆ ಹಿಂದಿನ ಸರಿ ನಾನು ಎಕ್ಸಾಮ್ದು ಓದ್ಸಮಿ ಅಂತಂದು ಫಸ್ಟ್ ಬರೀಲತ್ತಾಳ. ಇನ್ನು ಫುಲ್ಲು 4-5 ದಿನ ಹೋಗಿದ್ದೇವಲ್ವ, ಅದ್ರ ಸಲುವಾಗಿ ಜಾಸ್ತಿನೇ ಅವ. ಇನ್ನು ಆಕಿಗೆ ಊರಿಗೆ ಹೋದ್ರೆ ಭೀ ಎಕ್ಸಾಮ್ದೇ ಚಿಂತೆ ಇತ್ತು. ಅಲ್ಲಿ ಒಂದು ಊರಾಗಂತೂ ಒಂದು 10-12 ಸರ್ತಿಯಾರ ಕೇಳ್ಯಾಳ, ಮಮ್ಮಿ ನನಗೆ ನಾಳೆಗೆ ಎಕ್ಸಾಮ್ ಅವ, ಮಮ್ಮಿ ನನಗೆ ನಾಳೆಗೆ ಎಕ್ಸಾಮ್ ಅವ, ಹೋಗಮ್ ನಡಿ ಅಂತ. ಬಟ್ ಎಕ್ಸಾಮ್ ಇಲ್ಲ ಅಂದ್ರೆ ಭೀ ಕೇಳಲ್ಲಳು. ನಾವು ಮೇಡಮು ಕೇಳಿದ್ದೇವೆ ಅಂದ್ರೆ ಭೀ ಕೇಳಲ್ಲಳು. ಡೈಲಿ ಮೆಸೇಜ್ ನೋಡು ಮೆಸೇಜ್ ನೋಡು ಅಂತಿಳು. ಆ ಥರ ಆಕಿಂದು ಓದೋದು ಬರೆಯೋದಂದ್ರು ಅಷ್ಟು ಇದು ಖ್ಯಾಲು. ಊಟ ಮಾಡೋದ್ರಾಗಿಲ್ಲ ಖರೆ, ಓದೋದು ಬರೆಯೋದ್ರಾಗಂತೂ ಕಂಪಲ್ಸರಿ ಇದಾಳ. ಇನ್ನು ಜಾನು ಭೀ ಆಕಿಗೆ ಬರ್ಲೆತ್ತರು ಕಾಪಿ ಎಳ್ಕೊಂಡು ಹೋಗು, ಅದು ಎಳ್ಕೊಂಡು ಹೋಗು ಮಾಡ್ಲತ್ತಿಳು. ಇನ್ನು ಆಕಿನ ಹೋಮ್ವರ್ಕ್ ಎಷ್ಟವ ಅಂದ್ರೆ ನೋಡಿರಿ, 4 ದಿನ 5 ದಿನ ಹೋಗಿದ್ದೇವಲ್ವ, ಇಷ್ಟೊಂದು ಹೋಮ್ವರ್ಕ್ ಅವ. ಆಕಿ ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಏನು ಬರಲ್ಲ, ನೀಟಾಗಿ ಬರಿಬೇಕು, ಸ್ಲೋ ಆಗಿ ಬರಿತಾಳೆ. ಹಾಗಾಗಿ ಸ್ವಲ್ಪ ಲೇಟೇ ಆಯ್ತದ ಆಕಿ ಬರಿಲಾಕ. ಇನ್ನು ಈಕಿ ಎಲ್ಲ ಬರೆತನ ನಾ ಭೀ ಮುಂಜಾನೆ ಹಿಡ್ದು ಕೆಲಸ ಅದು ಮಾಡಿದ್ದಲ್ವ, ಸ್ವಲ್ಪ ಚಹಾ ಅದು ಮಾಡ್ಕೊಂಡ್ರೆ ಆಯ್ತಂತಂದು ಇನ್ನು ಚಹಾ ಮಾಡ್ಕೊಳತ್ತೀನಿ. ಇನ್ನು ನಾನು ಒಬ್ಬಾಕಿನೇ ಕುಡಿದ್ರು ನಡೆಯಲ್ಲ, ಇನ್ನು ಮಕ್ಕಳು ಇರ್ತಾರೆ, ಅವ್ರಿಗೆ ಭೀ ಸ್ವಲ್ಪ ಫ್ರೂಟ್ಸ್ ಅಷ್ಟೇ ತಿಂದಾರ, ಇನ್ನು ಬಿಸ್ಕಿಟು ಅದು ಕೊಟ್ಟರೆ ಆಯಿತು ಅಂತಂದು ಇನ್ನು ಅವ್ರಿಬ್ರಿಗೆ ಭೀ ಕೊಡ್ಲಾಕ ಅಂತಂದು ಜಾಸ್ತಿನೇ ಮಾಡೀನಿ, ಒಂದು 3 ಕಪ್ ಅಷ್ಟು ಮಾಡೀನಿ. ಇನ್ನು ಇಲ್ಲ ಚಹಾ ಎಲ್ಲ ಮಾಡ್ಕೊಂಡು ಕುಡ್ದು ಮ್ಯಾಲ ಇನ್ನು ಎಲ್ಲ ಇನ್ನು ಸಾಮಾನು ತೊಳೆದಿಟ್ಟು ಹೋಗಿದ್ನಲ್ವ ಅಮ್ಮ ಕಳ್ಸೋ ಟೈಮಿಗೆ, ಮತ್ತು ಹಾಗೆ ಕೊಬ್ಬರಿ ಮತ್ತು ಪಾಪಡು ಇನ್ನು ಶಾವ್ಗೆ ಅವೆಲ್ಲ ಮ್ಯಾಗ ಒಣಕಿದ ಅವೆಲ್ಲ ತಂದು ಡಬ್ಬ್ಯಾಗ ಹಾಕಿಟ್ಟಿನಿ. ಇನ್ನು ಕೊಬ್ಬರಿ ಭೀ ತಂದು ಇನ್ನು ಬಿಸ್ಲಿಗೆ ಒಣಕಿ ಚಂದ ಒಣಗಿಸಿ ಈ ಥರ ಡಬ್ಬ್ಯಾಗ ಹಾಕಿ ಇಟ್ಕೋತೀನಿ. ಇವೆಲ್ಲ ಊರಾಗಿಂದ ತಂದಿದ್ದೇವೆ, ಮಾಮನವರು ತಂದಿಟ್ಟಿರು, ಅಲ್ಲಿಂದ ತೊಗೊಂಡು ಬಂದಿದ್ದೇವೆ. ಇವೆಲ್ಲ ಡಬ್ಬ್ಯಾಗ ಹಾಕಿ ಚಂದ ಒಣಗಿಸಿಟ್ಟ ಅಂದ್ರೆ ಇನ್ನು ಚಿಕನ್ ಖಾಲಿ ಇನ್ನು ಬೇರೆದು ಖಾಲಿ ಹಾಕೊಂಡು ಯೂಸ್ ಮಾಡ್ಕೊಳಕ್ಕೆ ಆಯ್ತದ ಅಂತಂದು. ಇನ್ನು ಎಲ್ಲ ಮಸಾಲೆ ಡಬ್ಬಿ ತೆಗ್ದಿದ್ದಲ್ವ ಡೈಲಿ ಯೂಸ್ಗೆ, ಮತ್ತು ನಾಳೆ ಮುಂಜಾನೆ ಆದ್ರೆ ಅಡ್ಗೆ ಮಾಡ್ಲಕ್ಕ ಬೇಕಂತಂದು ಮಸಾಲೆ ಡಬ್ಬ್ಯಾಗ ಖಾರ ಉಪ್ಪು ಅರ್ಶಿಣ ಎಲ್ಲ ಹಾಕೊಳಕ್ಕಂತಂದು ಸೆಟ್ ಮಾಡ್ಲತ್ತೀನಿ. ಇವು ಒಂದು ಸ್ವಲ್ಪ ಒಂದು 4 ಫಸ್ಟ್ ತೊಳ್ದೀನಿ, ಇನ್ನೊಂದು 4 ಸ್ವಲ್ಪ ಆಮೇಲೆ ತೊಳ್ದೀನಿ. ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಇದ್ದಿವು ಹಾಕಿಕ್ಕಿನಿ ಉಪ್ಪು ಅರ್ಶಿಣ ಮತ್ತು ಖಾರ. ಇನ್ನು ಬೇರೆ ಮಸಾಲೆಗಳೆಲ್ಲ ಹೆಂಗೆ ತೆಗ್ದಿಡ್ಬೇಕಂತ ಹಾಗೆ ಇಟ್ಟಿದ್ದ. ಇನ್ನು ಅವು ಬೇರೆ ಒಣಗಿದ್ವು ಮತ್ತು ಅದ್ರಾಗ ಇದು ಹಾಕಿದ್ದ. ಇನ್ನು ಅದ್ರ ಸಲುವಾಗಿ ಇನ್ನು ಎಲ್ಲ ತೊಗೊಂಡು ಸೆಟ್ ಮಾಡಿ ಇಟ್ಕೊಳತ್ತೀನಿ. ಈಗ ಸೆಟ್ ಮಾಡಿ ಇಟ್ಕೊಂಡ್ರೆ ನಾಳೆಗೆ ಮುಂಜಾನೆ ಈಸಿ ಆಯ್ತದ, ಇಲ್ಲದ್ರ ನಾಳೆಗೆ ಮಾಡ್ಕೋತ ಕುಂತ ಅಂದ್ರೆ ಲೇಟ್ ಆಯ್ತದ ಅಂತಂದು ಎಲ್ಲ ಹೀಗೆ ಸೆಟ್ ಮಾಡ್ಕೊಳತ್ತೀನಿ. ಖಾರ ಉಪ್ಪು ಅರ್ಶಿಣ ಮತ್ತು ಮಸಾಲೆ ಇನ್ನು ಉದ್ದಿನ ಬೇಳೆ ಹಾಕಿಡ್ಲತ್ತೀನಿ ಬಗಾರ್ಕ ಹಂಗೆ ಈ ಥರ ಸೆಟ್ ಮಾಡಿ ಇಟ್ಕೋತೀನಿ. ಇನ್ನು ಅದೆಲ್ಲ ಹಾಕೊಂಡಿದ್ಮೇಲೆ ಅಮ್ಮಂದು ಹೋಮ್ವರ್ಕ್ ಪೆಂಡಿಂಗ್ ಇದ್ದುವಲ್ವ, ಅದ್ರೊಳಗೆ ಮೇಡಮ್ ಹಾಕ್ಕೊಟ್ಟಿದ್ದು ನಾ ಹಾಕ್ಕೊಡ್ಬೇಕು. ಏನೋ ಅವ್ರು ಬರೆದು ಹೋಮ್ವರ್ಕ್ ಬರೆದು ಅವ್ರು ಬರೀತಾರೆ, ಹಾಗಾಗಿ ಮೇಡಮ್ ಹಾಕ್ಕೊಟ್ಟಾರ ಒಂದು ಸೈಡು, ಅದು ನಾನು ಹಾಕ್ಕೊಡ್ಲತ್ತೀನಿ. ಅದ್ರ ಸಲುವಾಗಿ ಇನ್ನು ನಾನು ಸ್ವಲ್ಪ ಲೇಟ್ ಆಯ್ತದ, ಯಾಕಂದ್ರೆ ನಾನು ಕಲ್ತಿದ್ದು ಕನ್ನಡ, ಇನ್ನು ಇಲ್ಲಿ ನನ್ನ ಮಗಳಿಗೆ ತೆಲುಗು ಹಾಕ್ಕೊಡ್ಬೇಕಲ್ವ, ಅದ್ರ ಸಲುವಾಗಿ ಸ್ವಲ್ಪ ನೋಡ್ಕೋತಾ ನೋಡ್ಕೋತಾ ಒಂದೊಂದು ಅಕ್ಷರ ನೋಡ್ಕೋತಾ ಹಾಕ್ಕೊಡ್ಲತ್ತೀನಿ ಸ್ಲೋ ಆಗಿ.
ಇನ್ನು ಹಾಕೊಟ್ಟ ಮೇಲೆ ಆಕಿ ನಾ ಮಮ್ಮಿ ಈಗ ಬರೆಯಲ್ಲ, ನಾಳೆಗೆ ಬರಿತೀನಿ, ಇಲ್ಲ ಸ್ಕೂಲ್ನಾಗ ಬರಿತೀನಿ ಅಂದಳು. ಅದ್ರ ಸಲುವಾಗಿ ಇನ್ನು ಬಿಟ್ಟ ನಾ ಭೀ, ಯಾಕಂದ್ರೆ ಜಾಸ್ತಿ ಹೋಮ್ವರ್ಕ್ ಇದ್ದವು, ಅವೆಲ್ಲ ಬರೆತನ ಆಕಿಗೆ ಭೀ ಸಾಕಾಯಿತು. ಒಮ್ಮೆಗೆ ಪ್ರೆಷರ್ ಕೊಡಬಾರ್ದಲ್ವ, ಅದ್ರ ಸಲುವಾಗಿ. ಇನ್ನು ಅದೆಲ್ಲ ಆಗಿದ್ಮೇಲೆ ನೈಟ್ ಅಡ್ಗೆ ಸಲುವಾಗಿ ಪ್ರಿಪ್ರೇಷನ್ ಮಾಡ್ಕೊಳತ್ತೀನಿ. ಏನಿಲ್ಲ, ಸಿಂಪಲ್ ಮೂಗರೇ ಇದ್ದೇವೆ, ಅಡ್ಗೆ ಅನ್ನ ಮಾಡಿದ್ರಾಯ್ತು ಅಂತಂದು ಬಗಾರಾಕ ಅನ್ನ ಮಾಡ್ಲತ್ತೀನಿ. ಇನ್ನು ಯಾರೆಲ್ಲ ಈ ವಿಡಿಯೋ ನೋಡತ್ತೀರಿ, ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ Shiva Bhagya life style ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ, ಆಲ್ ಅಂತ ಹೊಡೆದ್ರೆ ನಾನು ಮಾಡೋ ಎಲ್ಲ ವೀಡಿಯೋಗಳು ನಿಮ್ಮ ಫೋನ್ನ ನೋಟಿಫಿಕೇಷನ್ ಬರ್ತದೆ. ಇನ್ನು ನನ್ಗೆ ಎಲ್ಲರೂ ಕೇಳತ್ತಾರ ಸಬ್ಸ್ಕ್ರೈಬ್ ಮಾಡೋದು ಹೆಂಗೆ ಅಂತಂದು. ಯಾಕೆ ಆಲ್ಮೋಸ್ಟ್ ಅಂದ್ರೆ ನಮ್ಮ ಸೈಡ್ ಗೊತ್ತಿಲ್ಲ, ಎಲ್ಲರೂ ಲೈಕ್ ಮಾಡ್ರೆ ಅದೇ ಸಬ್ಸ್ಕ್ರೈಬ್ ಅನ್ಕೊಳತ್ತಾರ. ಹಾಗೇನಿಲ್ಲ, Shiva bhagya life style ಅಂತ ಹೆಸರು ಇರ್ತದಲ್ವ, ಅದ್ರ ಬಾಜು ಸಬ್ಸ್ಕ್ರೈಬ್ ಅಂತ ಬರ್ತದ. ಆ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಬೆಲ್ ಐಕನ್ ಬರ್ತದ, ಆ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ಆಲ್ ಅಂತ ಹೊಡೆದ್ರೆ ಇದೇ ಸಬ್ಸ್ಕ್ರೈಬ್ ಆಯ್ತದ. ಅದು ನಿಮ್ಮ ಒಂದು ಸಬ್ಸ್ಕ್ರೈಬು ನನಗೆ ಬರ್ತದ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿರಿ. ಇನ್ನು ಲೈಕ್ ಮಾಡಿದ್ರೆ ಅದೇ ಸಬ್ಸ್ಕ್ರೈಬ್ ಅಲ್ಲತ್ತಾರ, ಹಾಗೇನಿಲ್ಲ. ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಆಯ್ತದ, ಬಾಜುನೇ ಇರ್ತದ, Shiva bhagya life style ಹೆಸ್ರಿನ ಬಾಜುನೇ ಇರ್ತದ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನು ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗ್ಯದ ಅನ್ಕೋತೀನಿ. ಯಾರೆಲ್ಲ ಸಪೋರ್ಟ್ ಮಾಡ್ಲತ್ತೀರಿ ಅವರಿಗೆಲ್ಲ thanks ಹೇಳ್ತಾ, ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇನ್ನು ಡೈಲಿ ವೀಡಿಯೋಗಳು ಬರ್ತಾವೆ, ಅವೆಲ್ಲ ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ.